ನಾವು ಶ್ರೀಗಂಧ ಬೆಳೆಗಾರರು, ಶ್ರೀಗಂಧ ನೇರ ಮಾರಾಟ ಮಾಡ್ತಾ ಇದ್ದೀವಿ ರೈತರ ಕಡೆಯಿಂದ.
ಇದು ವಿಶೇಷ ಏನಪ್ಪಾ ಅಂದ್ರೆ, ನಾವು ಕಬ್ಬನ್ನ ಬೆಳಿಬೇಕಾದ್ರೂ ಸುಭಾಷ್ ಪಾಳೇಕರ್ ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಬೆಳೆದಿರುವಂತ ಬೆಲ್ಲ.
ಓಕೆ.
ಅಂದ್ರೆ ಕಬ್ಬೆ ಕೂಡ ನೈಸರ್ಗಿಕವಾಗಿ ಬೆಳೆದಿರುವಂತದ್ದು.
ನಮ್ಮದೇ ಆದ ನಾಟಿ ಹಸುವಿನ ತುಪ್ಪ ಇದೆ, ಮಲ್ನಾಡ್ ಗಿಡ್ಡ ಹಸುವಿನ ಶುದ್ಧ ನಾಟಿ ಹಸುವಿನ ತುಪ್ಪ.
ಮಲ್ನಾಡ್ ಗಿಡ್ಡದ ತುಪ್ಪ.
ಹೌದು.
ಓಕೆ.
ಈಗ ಒಂದು ಕಾರ್ಪೊರೇಟ್ ಕಂಪ್ನಿ ಬಿಟ್ಟು ಮರಳಿ ದೇಸಿ ಇದಕ್ಕೆ ಅಂತ ಇದನ್ನ ದೇಸಿ ನ್ಯಾಚುರಲ್ ಸಂಸ್ಥೆನ ಸ್ಥಾಪನೆ ಮಾಡಿದ್ದಾರೆ.
ಓ, ವೆರಿ ನೈಸ್. ಸೊ ಇದು ರಾಗಿ ಪಾನಿಪುರಿ.
ಒಂದು 6 ಐಟಮ್ ಮಾಡೀನಿ ಸದ್ಯಕ್ಕೆ. ಇನ್ನು ಸರ್ ಹೌದು, ಇದು ರಾಗಿ ಪಾನಿಪುರಿ ಸರ್ ಇದು.
ಓಕೆ.
ಏನೋ ನಾಟಿ ದೇಸಿ ಎಣ್ಣೆ ಮೇಳ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ನೈಸರ್ಗಿಕ ಎಣ್ಣೆ ಅಷ್ಟೇ ಅಲ್ಲ, ಇಲ್ಲಿರುವಂತ ಬಹುತೇಕ ಪದಾರ್ಥಗಳು ನೈಸರ್ಗಿಕ ಪದಾರ್ಥಗಳಿಂದ ಮಾಡಿರುವಂತ ಪದಾರ್ಥಗಳು.
ನಮಸ್ಕಾರ world, welcome to the world of Ashik Gowda YouTube channel. ಇವತ್ತು ನಾನು ಮೈಸೂರಿನ ನಂಜರಾಜ ಬಹದ್ದೂರ್ ಛತ್ರದಲ್ಲಿದ್ದೀನಿ. ದೇಸಿ ಎಣ್ಣೆ ಮೇಳ ನಡೀತಾ ಇದೆ. 15 ದಿನದ ಹಿಂದೆ ಒಂದು ಪೋಸ್ಟ್ ಹಾಕಿದೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ಆರ್ಗ್ಯಾನಿಕ್ ಮೇಳ ನಡೀತಾ ಇದೆ ಅಂತ, ಅಂದ್ರೆ ದೇಸಿ ಎಣ್ಣೆ ಮೇಳ ನಡೀತಾ ಇದೆ ಅಂತ. ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಹಲವಾರು ಮೇಳಗಳಿರ್ಬೋದು, ಹಾಗೆ ಒಂದಷ್ಟು ವಿಭಿನ್ನವಾಗಿರುವಂಥ ವಿಶೇಷವಾಗಿರೋ ವಿಡಿಯೋಸ್ಗಳನ್ನ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದೇಸಿ ಎಣ್ಣೆ ಮೇಳ ಹೇಗೆ ನಡೀತಾ ಇದೆ ಬನ್ನಿ ನೋಡೋಣ. Welcome.
Sir, ನಮ್ದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು.
ಓಕೆ.
ನಾವು ಶ್ರೀಗಂಧ ಬೆಳೆಗಾರರು.
ಓಕೆ.
ಆಗ ಶ್ರೀಗಂಧ ನೇರ ಮಾರಾಟ ಮಾಡ್ತಾ ಇದ್ದೀವಿ ರೈತರ ಕಡೆಯಿಂದ. ನಾವೊಂದು ಸಂಸ್ಥೆ ಮಾಡ್ಕೊಂಡಿದ್ದು, ಅಖಿಲ ಕರ್ನಾಟಕ ಶ್ರೀಗಂಧ ಒಣಕೃಷಿ ಬೆಳೆಗಾರರ ಸಂಘ ಅಂತೇಳಿ ಒಂದು ಅಸೋಸಿಯೇಷನ್ ಮಾಡ್ಕೊಂಡು ಇಡೀ ಸ್ಟೇಟ್ ಎಲ್ಲ ರೈತರೆಲ್ಲ ಸೇರಿ ಒಂದು ಸಂಘ ಮಾಡಿಕೊಂಡು ನಮ್ಮ ಸಂಘದಲ್ಲಿ IAS, IPS ಸಂಘದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರಿದ್ದಾರೆ. ನಾವು ಏನ್ ಬೆಳೀತಾ ಇದೀವೋ ಅದನ್ನ ನಾವೇ ಇಲ್ಲಿ ಕಡಿಮೆ ರೇಟ್ಗೆ ರೇಟ್ ಮಾಡ್ತಾ ಇದ್ದೀವಿ. ಅಂದ್ರೆ ಗೌರ್ಮೆಂಟ್ ಅಲ್ಲಿ ಪರ್ ಗ್ರಾಮ್ 36 ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ. ನಾವು ಗ್ರಾಮ್ 30 ರೂಪಾಯಿ ತರ ಆಯಿಲು, ಪೌಡರು, ಬಿಲೆಟ್ಸು ಎಲ್ಲ ಸೇಲ್ ಮಾಡ್ತಾ ಇದೀವಿ ಸರ್.
ಪ್ಯೂರ್ ಗಂಧ ಒಂದು ಗ್ರಾಮ್ಗೆ ಎಷ್ಟಂದ್ರೆ 30 ರೂಪಾಯಿ.
ಪ್ಯೂರ್ ಗಂಧ ಸರ್. ಸರ್ 30 ರೂಪಾಯಿ ಸರ್, ಪ್ಲಸ್ GST without ಸೇರಿ
ಗೌರ್ಮೆಂಟಿಂದ ಎಷ್ಟು ಕೊಡ್ತಾ ಇದ್ದಾರೆ?
36 ರೂಪಾಯಿ ಸರ್ ಪರ್ ಗ್ರಾಮ್.
ಸೊ 6 ರೂಪಾಯಿ ನೀವು ಕಡಿಮೆ ಕೊಡ್ತಾ ಇದ್ದೀರಾ.
ಹೌದು
ಏನೇನು ಪ್ರಾಡಕ್ಟ್ಸ್ಗಳು ಸಿಗ್ತಾ ಇದೆ sir?
Sir. Powder, oil, ಬಿಲೆಟ್ಸು, Ohm ಕಡ್ಡಿ, ಬ್ರಾಸ್ಲೈಟು, ಇಲ್ಲ ಇದು ಬ್ರಾಸ್ಲೈಟು, ಧೂಪ ಎಲ್ಲ ಸಿಗುತ್ತೆ ಸರ್ ನಮ್ಮ ಕಡೆಯಿಂದ.
okay. ಓಕೆ. ಹ್ಞೂ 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 ಎಲ್ಲ ಸಿಗುತ್ತೆ. ಇದು ಒಂದು ಬಾಕ್ಸ್ ಇದೆ, ಎಷ್ಟು ಗ್ರಾಮ್ ಬರ್ಬೋದು?
ಅದು 10 ಗ್ರಾಮು, ಅದು ಬಂದು 300 ರೂಪಾಯಿ ಸರ್, ನ್ಯಾಚುರಲ್ ಆಗಿ.
ಓಕೆ. ಸೊ ತಮ್ಮ ನಂಬರ್ ಹೇಳ್ಬಿಡಿ ಸರ್.
ಸರ್, ನಮ್ಮ ನಂಬರ್ ಬಂದು ರಮೇಶ್ ಅಂತ, ಚಿಂತಾಮಣಿ, 9611646804. ಈ ಮಾಲು ನಮ್ಮ ತೋಟದ್ದೇ,
ಓಕೆ. ನೀವೇ ಬೆಳ್ದಿರಾ ಅಂತ
ನಾವೇ ಬೆಳೆದಿರೋದನ್ನ ನೇರ ಮಾರಾಟ ಮಾಡ್ತಾ ಇದ್ದೀವಿ.
ಯಾವುದೇ ರೀತಿ ಪದಾರ್ಥಗಳು ಬೇಕು ಅಂತಂದ್ರೆ ನೀವು ಸಂಪರ್ಕ ಮಾಡಬಹುದು, ಸಿಗುತ್ತೆ.
ಮಾಡ್ಬೋದು ಸರ್. Okay sir, ಬಿಲ್ ಕೊಡ್ತೀವಿ ಸರ್.
so ಈ ರೀತಿ ಬಿಲ್ ಕೊಡ್ತೀರಾ
ಸರ್, ನಮ್ದು ಕಂಪ್ನಿ ಹೆಸರು ಒಂದು ದೇಸಿರಿ ನ್ಯಾಚುರಲ್ಸ್ ಅಂತ. ಇದು ಅಡಗ್ನಳ್ಳಿಯಲ್ಲಿ ಇದೆ ಮೇನ್ ಪ್ಲಾಂಟ್.
ಓಕೆ. ಯಾವ ರೀತಿ ಇದು ನೀವು ಉತ್ಪನ್ನ ಮಾಡೋದು?
ನಮ್ದು ಇದು ಬಂದು ಎಲ್ಲ ಸರ್ ಎತ್ತಿನ ಗಾಣದಲ್ಲಿ ತೆಗೆಯುವಂತ ಅಡಿಗೆ ಎಣ್ಣೆಗಳು. ನಮ್ಮಲ್ಲಿ ಸಿಗೋದೆಲ್ಲ ಪ್ಯೂರ್ ಎತ್ತಿನ ಗಾಣದಲ್ಲಿ ತೆಗೆಯುವಂತ ಎಣ್ಣೆಗಳು.
ಓಕೆ.
ಆದ್ರಿಂದ ಇದು ಅದ್ರ ಜೊತೆಗೆ ನಮ್ಮಲ್ಲಿ ತುಪ್ಪ, ಹೇರ್ ಆಯಿಲ್ಸ್, ಸಿರಿಧಾನ್ಯಗಳು ಅಂತ ಎಲ್ಲ ಒಂದು ಹೆಚ್ಚು ಕಮ್ಮಿ ಒಂದು 80ರಿಂದ 100 ಐಟಮ್ಸ್ ಗಂಟ ಸಿಗುತ್ತೆ.
ಒಂದೆರಡು ಐಟಮ್ ಹೆಸರು ಹೇಳಿ ಸರ್.
ಕಡಲೆಕಾಯಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಸೂರ್ಯಕಾಂತಿ ಎಣ್ಣೆ ಎಲ್ಲ ನಮ್ದು ಗಾಣದಲ್ಲೇ ತೆಗೆಯೋದು. ಹರಳೆಣ್ಣೆ ಬಂದು ಅದನ್ನ ಬೇಯಿಸ್ಬಿಟ್ಟು ಹಳೆ ಕಾಲದ ಪದ್ಧತಿ ಏನಿದೆ ಅದೇ ಪದ್ಧತಿ ಪ್ರಕಾರ ಎಣ್ಣೆ ತೆಗಿತೀವಿ ಅಂತ.
ಇದು ದೇಸಿ ತುಪ್ಪ ಯಾವ ರೀತಿ?
ಸರ್, ಈ ದೇಸಿ ತುಪ್ಪ ಬಂದು ನಮ್ಮ ದೇಸಿ ತಳಿಗಳಾದ ಹಳ್ಳಿಕಾರ ಅಂದ್ಬಿಟ್ಟು ಆ ಇದ್ರದ್ದು ತುಪ್ಪ ಇದು, ಹಳ್ಳಿಕಾರ ತುಪ್ಪ ಇದು.
ಓಕೆ, ಹಳ್ಳಿಕಾರ್ ತುಪ್ಪ. ಎಷ್ಟು ಸರ್ ಇದು ಪ್ರೈಸು?
ಕಾಲ್ ಕೆಜಿ ಬಂದು 520 ರೂಪಾಯಿ ಸರ್.
ಓಕೆ, ನಿಮ್ಮದು ಫೋನ್ ನಂಬರ್ ಹೇಳ್ಬಿಡಿ ಸರ್.
ಸರ್, ನಮ್ದು ಫೋನ್ ನಂಬರ್ ಬಂದು ಮೈಸೂರು ಮತ್ತೆ ನಿಮ್ಗೆ ಮೈಸೂರು ಬೆಂಗಳೂರೆಲ್ಲ ಫ್ರೀ ಹೋಮ್ ಡೆಲಿವರಿ ಇದೆ. ಅದ್ರ ಜೊತೆಗೆ ಹುಣಸೂರು, ಕುಶಾಲನಗರ, ಹಾಸನ ಮತ್ತೆ ನಮ್ದು ಕೊರಿಯರ್ ಮುಖಾಂತರ ಬೇರೆ ಕಡೆ ಇಡೀ ನಮ್ಮ ಭಾರತ ದೇಶದಿಂದ ಸಪ್ಲೈ ಇದೆ. ಅದು ಬಿಟ್ಟು ಹೊರಗಡೆ ದೇಶಕ್ಕೂ ನಮ್ ಕಡೆಯಿಂದ ಸಪ್ಲೈ ಇದೆ. ನಮ್ದು ಶಾಪ್ ಬಂದು ಮೈಸೂರಿನ ಅಗ್ರಹಾರ ಸರ್ಕಲ್ ಅಲ್ಲಿ ಇದೆ. ಇನ್ನ ನಂಬರು ಇಲ್ಲ.
ಓಕೆ, ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಪ್ರಾಡಕ್ಟ್ಗಳು ಸಿಗುತ್ತೆ.
ಫ್ರೀ ಹೋಮ್ ಡೆಲಿವರಿ ಫೆಸಿಲಿಟಿನೂ ನಮ್ಮಲ್ಲಿದೆ.
Very nice, thank you sir.
Okay sir, thank you.
ನೀವೇನಾ founder ಇದಕ್ಕೆ? ಯಾರು ಕಂಪ್ನಿ ಓನರ್?
ನಮ್ಮ ಕಂಪ್ನಿ ಓನರ್ ಬಂದು ನವೀನ್ ಯೋಗೇಶ್ ಮಹೇಶ್ ಅಂತ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿದ್ರು.
Okay,
ಅಲ್ಲಿ ಈಗ ಜಾಬ್ ರಿಸೈನ್ ಮಾಡಿ ಅವರ ಪರ್ಟಿಕ್ಯುಲರ್ ಆಗಿ 8-9 ವರ್ಷದಿಂದ ಈಗ ಒಂದು ಕಾರ್ಪೊರೇಟ್ ಕಂಪ್ನಿ ಬಿಟ್ಟು ಮರಳಿ ದೇಸಿ ಇದಕ್ಕೆ ಅಂತ ಇದನ್ನ ದೇಸಿ ನ್ಯಾಚುರಲ್ ಸಂಸ್ಥೆನ ಸ್ಥಾಪನೆ ಮಾಡಿದ್ದಾರೆ.
oh very nice. ಸೊ ಸಾಫ್ಟ್ವೇರ್ ಇಂಜಿನಿಯರ್ಸ್ ಕಂಪ್ನಿ ಬಿಟ್ಟು ಸ್ವಂತವಾಗಿ ಸ್ಟಾರ್ಟ್ ಮಾಡಿರೋ ಅಂಥದ್ದು.
ಕಂಪ್ನಿ ಬಿಟ್ಟು ಬಂದು ಇದು ಮಾಡಿದ್ದಾರೆ.
Okay sir, thank you.
Okay sir, thank you.
ನನಗೆ ಕೊಟ್ಟಿರೋದೇನಿದು?
ಇದು ನೋಡಿ ಏನನ್ಸುತ್ತೆ ಬೆಲ್ಲ.
ಬೆಲ್ಲ. ಯಾವ ಬೆಲ್ಲ ಅಂದರೆ?
ಇದು ವಿಶೇಷ ಏನಪ್ಪಾ ಅಂದ್ರೆ ನಾವು ಕಬ್ಬನ್ನ ಬೆಳಿಬೇಕಾದ್ರೂ ಸುಭಾಷ್ ಪಾಳೇಕರ್ ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಬೆಳೆದಿರುವಂತ ಬೆಲ್ಲ.
ಓಕೆ,
ಅಂದ್ರೆ ಕಬ್ಬೆ ಕೂಡ ನೈಸರ್ಗಿಕವಾಗಿ ಬೆಳೆದಿರುವಂತದ್ದು. ಮತ್ತೆ ಬೆಲ್ಲ ಮಾಡಿಸ್ಬೇಕಾದ್ರೂ ಕೂಡ ನಾವು ಯಾವುದೇ ರೀತಿಯ ರಾಸಾಯನಿಕ ವಸ್ತುಗಳನ್ನ ಬಳಸ್ತಾನೆ ಒಂದು ಸುಣ್ಣ ಹಾಕ್ಲೇಬೇಕು ಗಟ್ಟಿ ಆಗೋದಕ್ಕೆ. ಸುಣ್ಣ ತಳಿನೀರ ಮುಖಾಂತರ ರೆಡಿಯಾಗಿರುವಂತದ್ದು ಬೆಲ್ಲ ಹಚ್ಚಿದೆ. ಮತ್ತೆ ಹಾಗೇನೆ ಕೂಡ ಬೆಲ್ಲದನ್ನ ಪೌಡರ್ನು ಕೂಡ ಮಾಡಿದೀವಿ. ಇದು ಸಣ್ಣ ಅಚ್ಚು. ಮತ್ತೆ ಇದೇ ರೀತಿ ನೀವು ನೋಡ್ಬೋದು, ಇದು ಹಾಣಿ ಅಚ್ಚು. ಬರೀ ಏನಪ್ಪಾ ಅಂದ್ರೆ ಬರೀ ಶೇಪ್ ಅಷ್ಟೇ ಚೇಂಜು, ಅದಕ್ಕಿದಕ್ಕೂ ಆದ್ರೆ ಬೆಲ್ಲ ಎರಡು ಒಂದೇ. ಹಾಗಾಗಿ ನಮ್ಮಲ್ಲಿ ಇವತ್ತು ಈ ಒಂದು ಗ್ರಾಮ ಸಿರಿ ನ್ಯಾಚುರಲ್ಸ್ ಅನ್ನುವಂತ ಅಂಗಡಿ ಮಳಿಗೆಯಲ್ಲಿ ನಾವು ಮೂಲದಲ್ಲೇ ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಹೆಬ್ಬಕವಾಡಿ ಗ್ರಾಮದ ರೈತರು. ನಾವು ಕಳೆದ ಒಂದು 15 ವರ್ಷಕ್ಕಿಂತಲೂ ಜಾಸ್ತಿ ಸಂದರ್ಭದಿಂದ ನಾವು ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯಲ್ಲಿ ಕಬ್ಬನ್ನ ಬೆಳ್ಕೊಂಡ್ ಬಂದಿದೀವಿ, ಭತ್ತವನ್ನ ಬೆಳ್ಕೊಂಡ್ ಬಂದಿದೀವಿ.
ಸೊ ಯಾವುದೇ ರೀತಿ ದೇಸಿ ಬೆಲ್ಲಗಳು ಬೇಕು ಅಂತಂದರೆ ನಿಮ್ಮ ಸಂಪರ್ಕ ಮಾಡ್ಬೋದು.
ಖಂಡಿತ ಹೌದು.
ಯಾವುದು ನಂಬರ್ ಅದೇನಾ?
ನಂಬರ್ ಅಲ್ಲಿ 9900989971 ಅದು ನನ್ನ ನಂಬರು. ಮತ್ತೆ ನಮ್ಮ ಅಣ್ಣವ್ರದ್ದು 9900273737. ಮತ್ತೆ ಇನ್ನೊಬ್ಬ ನಮ್ಮ ಸ್ನೇಹಿತರು ಮಲ್ಲೇಶ್ ಅವ್ರದ್ದು ಕೂಡ ನಂಬರ್ ಇದೆ.
ಓಕೆ,
ಅವ್ರದ್ದು ನಂಬರು 8861391315 sir.
So ಮಂಡ್ಯದ ಬೆಲ್ಲ ಟೇಸ್ಟ್ ಮಾಡ್ತಾ ಇದ್ದೀನಿ. ನೈಸರ್ಗಿಕವಾಗಿ ಬೆಳೆದಿರೋಂಥ ಕಬ್ಬಿಂದ ಮಾಡಿರೋಂಥ ಬೆಲ್ಲ.
Thank you. ತಗೊಳ್ಳಿ ಸರ್. ಬೇರೆ ಅದಕ್ಕೂ ಇದಕ್ಕೂ ಏನನ್ಸುತ್ತೆ, ಬದಲಾವಣೆ ಇದೆ ಅನ್ಸುತ್ತಾ ರುಚಿಲಿ, ಸಿಹಿಲಿ?
ಸಿಹಿ, ಸಖತ್ ಸಿಹಿ ಇದೆ ಸರ್.
ಮಂಜುನಾಥ್ ಅಂತ. ನಮ್ಮ ಆರ್ಗನೈಸೇಷನ್ ನೇಮ್ ಬಂದು ಪ್ರಿಯಾ ಡೈಲಿ ಅಂತ. ನಮ್ಮ ಮೈನ್ ಪ್ರಾಡಕ್ಟ್ಸ್ ಬಂದು ready to eat millet bites.
Okay
ಏನಾಗುತ್ತೆ, ಜನಗಳೆಲ್ಲ ಡಾಕ್ಟರ್ಗಳೆಲ್ಲ ಹೇಳ್ತಾರೆ ಮಿಲೆಟ್ ಅನ್ನು ತಿನ್ನಿ ಅಂತ. ಮಿಲೆಟ್ ತಿನ್ನಿದ್ರೆ ನಮ್ಗೆ ಅಷ್ಟೊಂದು ಟೇಸ್ಟ್ ಅನ್ಸಲ್ಲ. ಈ ಒಂದು it is healthy, ನಮ್ಗೆ ಟೇಸ್ಟ್ ಅನ್ಸಲ್ಲ. ಏನಕ್ಕೆ ನಾವು ಟೇಸ್ಟ್ಗೆ ಒಗ್ಗೋಗ್ಬಿಟ್ಟಿದೀವಿ. ಏನಾಗುತ್ತೆ, ನಾವು ಏನೋ ಪಿಜ್ಜಾ ಬರ್ಗರ್ ಅಂತ ತಿಂದಿರೋದ್ರಿಂದ ನಾವು ಮಿಲೆಟ್ಸ್ ಎಲ್ಲ ತಿನ್ನಕ್ ನಾವು ಅಷ್ಟೊಂದು ಏನೋ ಒಗ್ಗೋಗಿ ಏನೋ ಇದು ಅಭ್ಯಾಸ ಇಲ್ಲ. ಮತ್ತೆ ಇನ್ನೊಂದು, ಇದೆಲ್ಲ ಮಾಡೋದ್ ಪ್ರೋಸೆಸ್ ತುಂಬಾ ನಿಧಾನ ಆಗುತ್ತೆ. ಇದೆಲ್ಲ ನೋಡಿ, ಇದೆಲ್ಲ ಮಿಲೆಟ್ ಅನ್ನು ಉಪಯೋಗಿಸಿ ಮಾಡಿದೀವಿ. ಮತ್ತೆ ಇದೆಲ್ಲ ರೋಸ್ಟೆಡ್, ಇದು not deep fried. ಮತ್ತೆ ಮೈದಾ ಇಲ್ಲ, ಪ್ರಿಸರ್ವೇಟಿವ್ಸ್ ಇಲ್ಲ. ಇದು ರೆಡಿ ಟು ಈಟ್ ಇದೆ. ನೀವೇನಾಗುತ್ತೆ, ನೀವು ಏನು ಟ್ರಾವೆಲ್ ಮಾಡುವಾಗ ಅಥವಾ ಮಕ್ಕಳಿಗೆ ಟಿಫನ್ ಬಾಕ್ಸ್ ಇಲ್ಲಿ ಬೇಕಾದ್ರೆ ಕೊಡುವಂಗಿದ್ರೆ, ಅಥವಾ ರಾತ್ರಿ ನೀವು ಏನೋ ಸಪೋಸ್ ಕ್ಯಾಲೋರಿ ಕಾನ್ಶಿಯಸ್ ಇದ್ರೆ ಈ ನಮ್ಮ ಬೈಟ್ಸ್ ನ ತಿನ್ಕೋಬಹುದು. ನಮ್ಮ ಹತ್ರ ಒಟ್ಟು 8-9 ವೆರೈಟಿ ಸಿಗುತ್ತೆ.
ಓಕೆ.
ಸಜ್ಜೆ, ಕೊರ್ಲೆ, ನವಣೆ, ರಾಗಿ, ಜೋಳ, ಕಾರ್ನು, ಕೊರ್ಲೆ, ನವಣೆ ಮತ್ತೆ ರಾಜಗಿರ, ಈ ತರದೆಲ್ಲ ಸಿಗುತ್ತೆ. ಇವೆಲ್ಲ ರೆಡಿ ರೆಡಿ ಸರ್.
ಏನು ಒಂದು ಪ್ಯಾಕೆಟ್ಗೆ ಎಷ್ಟಾಗುತ್ತೆ?
ಒಂದ್ ಪ್ಯಾಕೆಟ್ ಇದು 80 ರೂಪಾಯಿ ಇದೆ. ಸಜ್ಜೆ 5 ಪೀಸ್ ಇರುತ್ತೆ.
ಎಷ್ಟು ಪೀಸ್ ಇರುತ್ತೆ ಸರ್? ಓಕೆ
ಅದೇ ತರ ಕೊರ್ಲೆ ಇದೆ ಸರ್. ಇದು ಬ್ರೌನ್ ಟಾಪ್ ಮಿಲೆಟ್ ಅಂತ, rich in fibre, rich in vitamins, minerals ಎಲ್ಲ ಇದೆ.
ಓಕೆ.
ಇದು ನಿಮ್ಗೆ 100 ರುಪೀಸ್ ಆಗುತ್ತೆ ಫಾರ್ 5 ಪೀಸಸ್. ಅದೇ ತರ ಹಾರ್ಸ್ ಗ್ರಾಮ್ ಇದೆ, ಹುರುಳಿ.
ಹುರುಳಿಯಿಂದ ಮಾಡಿರುವಂಥದ್ದು.
ಹಾ, ಇದು ಹುರುಳಿಂದ ಮಾಡಿದ್ರೆ ಇದು 90 ರುಪೀಸ್ ಆಗುತ್ತೆ.
ಸೊ ರೆಡಿ ಹಾಗೆ ತಿನ್ಕೊಂಡ್ಬಿಡ್ಬೋದು.
ರೆಡಿ ಟು ಈಟ್ ಸರ್ ಇದು. ಅದನ್ನ ಬೇಕ್ ಇದು ಸುಡೋ ಆಗಿಲ್ಲ ಮತ್ತೆ ಕರಿಯೋ ಆಗಿಲ್ಲ. ನೋಡಿ, ಮೈಸೂರಲ್ಲಿ ಇಲ್ಲಿ ಸಿಗತ್ತೆ.
ಓಕೆ.
ಪ್ರತಿ ಭಾನುವಾರ ಕಾಡಾ ಕಚೇರಿಯಲ್ಲಿ ಎಕ್ಸಿಬಿಷನ್ ಇರುತ್ತೆ. ಶಾಂತಿ ಪ್ರಸಾದ್ ಅಂತ ಅವ್ರ ಹತ್ರ ನಮ್ಮ ಪ್ರಾಡಕ್ಟ್ ಸಿಗುತ್ತೆ. ನಾನು ತುಮಕೂರಿಂದ. ಇದು ಕರೆ ಮಾಡಿದ್ರೆ ನಿಮ್ಗೆ ಸಿಗತ್ತೆ ಸರ್ ಅವರು.
ಆ ನಂಬರ್ಗೆ ಕರೆ ಮಾಡಿದ್ರೆ ಓಕೆ
ನಾನು ಬಂದು ತುಮಕೂರಿಂದ ಸರ್, ಪ್ರಿಯಾ ಡೈಲಿ ಅಂತ. ಸಾರಿ.
ಓಕೆ. ಸೊ ತುಮಕೂರು ಅವರು ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು.
ಅವರು ಸರ್ ಖಂಡಿತ.
ಆಯ್ತು. ಸೊ ಮಿಲೆಟ್ ನಿಪ್ಪಟ್ಟು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ, ಹೆಂಗಿದೆ ನೋಡೋಣ.
Thank you sir.
ತುಂಬ ರುಚಿಯಾಗಿದೆ ಸರ್.
ತುಂಬಾ ರುಚಿಯಾಗಿದೆ, ಕ್ರಿಸ್ಪಿ ಆಗಿದೆ. ನೀವು ಇನ್ನು ಏನು ಈ ಕುರ್ಕುರೆ ಆಗ್ಲಿ ಅಥವಾ ಲೇಸ್ ಆ ಥರದ್ದೆಲ್ಲನೂ ನೀವು ಆರಾಮಾಗಿ ಇದನ್ನ ರಿಪ್ಲೇಸ್ ಮಾಡ್ಬೋದು.
ಹಾಂ, ಹೌದು, ತುಂಬ ರುಚಿಯಾಗಿದೆ, ಕ್ರಿಸ್ಪಿಯಾಗಿದೆ, ಚೆನ್ನಾಗಿದೆ sir.
ಖಂಡಿತ. Thank you sir, thank you.
Madam ನಮಸ್ತೆ.
ನಮಸ್ತೆ.
ಯಾವುದಿದು ಆಯುರ್ವೇದಿಕ್ ಪ್ರಾಡಕ್ಟ್ಸ್ಗಳೆಲ್ಲ ಇಡು,
ಸತ್ಸತ್ ಆಯುರ್ವೇದ ಅಂತ ಹೇಳಿ ಶುದ್ಧ ಆಯುರ್ವೇದ ಪಾರಂಪರಿಕ ಪದ್ಧತಿಯಿಂದ ಮಾಡಿರುವಂತ ಕಾಸ್ಮೆಟಿಕ್ಸ್ ಇದೆ. ಇದರಲ್ಲಿ ಇತ್ತೀಚಿನ ದಿನಗಳಲ್ಲಿ ತುಂಬಾ ಪೊಲ್ಯೂಟ್ ಆಗಿದೆ, ನಮ್ಮ ಸ್ಕಿನ್ ಕೂಡ ಹಾಳಾಗ್ತಾ ಇದೆ. ಸೊ ಅದರಿಂದ ನಾವು ಒಂದು ಹೆಲ್ದಿ ವೇಯಲ್ಲಿ ನಮ್ಮ ಸ್ಕಿನ್ ನ ರಿಜುವಿನೇಟ್ ಮಾಡ್ಬೇಕು ಅಂತ ಹೇಳಿ ನಾಟಿ ಹಸು ತುಪ್ಪನ ಬಳಸಿ ಕಣ್ಣಿನ ಕಾಡಿಗೆ ಆಗಿರ್ಬೋದು, ಕಾಜಲ್ಲು, ಹಿಂದೆ ಎಲ್ಲ ಕಣ್ಣಿಗೆ ಹರಳೆಣ್ಣೆ ಹಾಕೋತಿದ್ರು, ಇತ್ತೀಚಿನ ದಿನಗಳು ನಾವು ಬಿಟ್ಟಿದೀವಿ. ಸೊ ಕಣ್ಣನ್ನ ನರಿಶ್ ಮಾಡುತ್ತೆ, ಜೊತೆಗೆ ನಿಮ್ಮ ಡ್ರೈನೆಸ್, ಸೆನ್ಸಿಟಿವ್ ಐಸ್ ನ ತುಂಬಾ ಚೆನ್ನಾಗಿ ಕೇರ್ ಮಾಡುತ್ತೆ. ನಾಟಿ ಹಸು ತುಪ್ಪ ಹಾಕಿ ಕಾಜಲ್ನ ಮಾಡಿರೋದು.
ಎಷ್ಟಿದಕ್ಕೆ ಪ್ರೈಸ್?
ನ್ಯೂ ಬಾರ್ನ್ ಬೇಬಿಯಿಂದ ಓಲ್ಡ್ ಏಜ್ ವರೆಗೂ ಯೂಸ್ ಮಾಡ್ಬೋದು. 300 ಆಕ್ಚುಲಿ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ಗೆ ಇಲ್ಲಿ ಸೇಲ್ ಮಾಡ್ತಾ ಇದೀವಿ 300 ರುಪೀಸ್. ಅಮೆಝಾನ್ ವೆಬ್ಸೈಟ್ ಅಲ್ಲೆಲ್ಲ ಅವೈಲಬಲ್ ಇದೆ. ಅಲ್ಲಿ ಪ್ರೈಸ್ ಬಂದು 400 ಚೇಂಜ್ ಇರುತ್ತೆ. ಇದು ಬಾಡಿ ಮಸಾಜ್ ಆಯಿಲ್. ಇದನ್ನ ಹಚ್ಚಿ ನಾವು ಪ್ರತಿನಿತ್ಯ ಸ್ನಾನ ಮಾಡೋದ್ರಿಂದ ಬಾಡಿ ಪೇನ್ ಆಗಿರ್ಬೋದು, ಜಾಯಿಂಟ್ಸ್ ಪೇನ್ ಆಗಿರ್ಬೋದು, ನರ್ವ್ಸ್ ವೀಕ್ನೆಸ್ ಇದು ಕೂಡ ರೆಡ್ಯೂಸ್ ಆಗುತ್ತೆ. ಇದು ಬೇಬಿ ಆಯಿಲ್, ಎಸ್ಪೆಷಲಿ ಮಕ್ಕಳಿಗೆ ಅಂತ ಮಾಡಿರೋದು. ಇದನ್ನ ಹಚ್ಚಿ ಮಕ್ಕಳಿಗೆ ಸ್ನಾನ ಮಾಡಿಸೋದ್ರಿಂದ ಮಕ್ಕಳಲ್ಲಿ ಸ್ಕಿನ್ ಇಶ್ಯೂಸ್ ಏನೇ ಇದ್ರೂ ಕೂಡ ಕಡಿಮೆ ಆಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ ಮಕ್ಕಳದು.
ನೀಲಿ ಭೃಂಗಾದಿ ಹೇರ್ ಆಯಿಲ್. ಇದನ್ನ ಹಚ್ಚೋದ್ರಿಂದ ನಮ್ಮ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಮತ್ತೆ ಹೇರ್ ಗ್ರೇ ಆಗೋದು ಕೂಡ ಡಿಲೇ ಆಗುತ್ತೆ. ಇದು ಬಂದು ಶತದೌತಘೃತ, 100 ಟೈಮ್ಸ್ ವಾಶ್ಡ್ ಗೀ.
ಓಕೆ
ನಾಟಿ ಹಸು ತುಪ್ಪನ ರೋಸ್ ವಾಟರ್ ಅಲ್ಲಿ ವಾಶ್ ಮಾಡಿದ್ರೆ ಈ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. It is very helpful for dry skin.
Okay, ಎಷ್ಟಿದಕ್ಕೆ price?
ಇದು ಬಂದು 700, 800 ಈ ರೀತಿ ಪ್ರೈಸ್ ಇರುತ್ತೆ.
ಓಕೆ,
ನಮ್ಮದೇ ಆದ ನಾಟಿ ಹಸುವಿನ ತುಪ್ಪ ಇದೆ, ಮಲ್ನಾಡ್ ಗಿಡ್ಡ ಹಸುವಿನ ಶುದ್ಧ ನಾಟಿ ಹಸುವಿನ ತುಪ್ಪ.
ಮಲ್ನಾಡ್ ಗಿಡ್ಡದ ತುಪ್ಪ.
ಹೌದು
ಓಕೆ, ಎಷ್ಟಾಗುತ್ತೆ ಮೇಡಮ್?
ಸರ್, ಇದು ಬಂದು 1700 ಆಗುತ್ತೆ. ಇದು ಬಂದು ನಿಮ್ಗೆ 2800 ಆಗುತ್ತೆ. ನಮ್ಮ ಪ್ರಾಡಕ್ಟ್ಸ್ ಬೇಕು ಅಂದ್ರೆ tatsatayur.com ಈ ವೆಬ್ಸೈಟ್ ಅಲ್ಲಿ ನೀವು ತಗೋಬಹುದು. ಇಲ್ಲ ಅಂದ್ರೆ ನಿಮ್ಗೆ ಅಮೆಝಾನ್ ಅಲ್ಲೂ ಅವೈಲೇಬಲ್ ಇದೆ, ಅಮೆಝಾನ್ ಅಲ್ಲೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಓಕೆ, ಫೋನ್ ನಂಬರ್ ಏನಾರು ಇದೆಯಾ ಕಂಪ್ನಿದು? ಸೊ ಈ ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ಪ್ರಾಡಕ್ಟ್ಸ್ಗಳು ಸಿಗುತ್ತೆ.
ಹೌದು, ನಮ್ಮ ಶಾಲೆ ಇದೆ ಉದ್ಭವ ಅಂತ ಹೇಳಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನಿಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡೋದಕ್ಕಾಗಿರ್ಬೋದು ಅಥವಾ ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಈ ಶಾಲೆದು ಮೇನ್ ಇಂಟೆನ್ಷನ್ ಬಂದು ಓಪನ್ ಸ್ಕೂಲಿಂಗು. ಮಕ್ಕಳಿಗೆ ನಮ್ಮ ಹಿಂದಿನ ಗುರುಕುಲ ಸಿಸ್ಟಮ್ ಅಲ್ಲಿ ಮಕ್ಕಳಿಗೆ ನಾವು ಲೈಫ್ ಸ್ಕಿಲ್ಸ್ ಅನ್ನ ಕಲಿಸ್ಬೇಕು ಅಂತ ಪ್ರಾರಂಭ ಮಾಡಿರೋ ಶಾಲೆ. 10 ವರ್ಷ ಆಗಿದೆ ಇದು ಸ್ಟಾರ್ಟ್ ಆಗಿ.
ಹ್ಞೂ ಹ್ಞೂ
ಮಕ್ಕಳುಗಳು ಫಿಸಿಕಲ್ ಆಗಿ ಪ್ರಾಕ್ಟಿಕಲ್ ಆಗಿ ಎಲ್ಲಾನು ನಾಲೆಡ್ಜ್ ಗೇನ್ ಮಾಡ್ತಾರೆ. ಇದರಲ್ಲಿ ಯಾವುದೇ ರೀತಿಯಾದಂತ ಥಿಯರಿಟಿಕಲ್ ಇರಲ್ಲ. ಈಗಿನ ತರ CBSE, ICSE syllabus ಇರಲ್ಲ. ಇದರಲ್ಲಿ ಕಂಪ್ಲೀಟ್ ಮಕ್ಕಳಿಗೆ No subjects.
ಸೊ ಸಬ್ಜೆಕ್ಟ್ಸ್ ಇರೋದಿಲ್ಲ ಇದರಲ್ಲಿ. Very nice.
ಹಿಂದಿನ ನಮ್ಮ ಗುರುಕುಲ ಪದ್ಧತಿಯಲ್ಲಿ ಹೇಗೆ ಮಕ್ಕಳಿಗೆ ಪ್ರಾಕ್ಟಿಕಲ್ ಈ ನಾವು ಹೇಳ್ಬೋದು ದೊಣ್ಣೆ ವರ್ಷೆ ಆಗಿರ್ಬೋದು, ಭರತನಾಟ್ಯ, ಸಂಸ್ಕೃತ ಅಭ್ಯಾಸ, ಇದನ್ನೆಲ್ಲ ಮಕ್ಕಳು ಮತ್ತೆ ಮಣ್ಣಲ್ಲಿ ಸೇರಿ ಹೇಗೆ ನಾವು ಬೆಳೀತಿದ್ವಿ ಹಿಂದೆ.
ಹ್ಞೂ ಹ್ಞೂ
ಈಗ ನಮ್ಮ ಮಕ್ಕಳಿಗೆ ನಾವು ಮಣ್ಣನ್ನ ಮುಟ್ಟೋಕೆ ಬಿಡ್ತಾ ಇಲ್ಲ. ಸೊ ಇದು ಮಕ್ಕಳು ಮಣ್ಣಲ್ಲಿ ಒಡನಾಡಿ ಪ್ರಕೃತಿ ಜೊತೆ ಬೆಳೀತಾ ಇರೋದ್ರಿಂದ ಮಕ್ಕಳಿಗೆ ತುಂಬಾ ನಾಲೆಡ್ಜ್ ಇದೆ. ಅಲ್ಲಿ ಮಕ್ಕಳುಗಳಿಗೆ ಸ್ಪೆಷಲ್ ಕಿಡ್ಸ್ ಅವರು ತುಂಬಾ ಟ್ಯಾಲೆಂಟೆಡ್ ಇದ್ದಾರೆ. ಇಷ್ಟು ಜನ ಸೇರಿ ಇದನ್ನ ಸ್ಟಾರ್ಟ್ ಮಾಡಿರೋದು. 10 ಇಯರ್ಸ್ ಇಂದ ಚೆನ್ನಾಗಿ ರನ್ ಆಗ್ತಾ ಇದೆ. ನಿಮಗೆ ಇಂಟ್ರೆಸ್ಟ್ ಇದೆ ಉದ್ಭವ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಆನ್ಲೈನ್ ಅಲ್ಲಿ ಸಿಗತ್ತೆ ಶಾಲೆ, ನೀವು ವಿಸಿಟ್ ಮಾಡ್ಬೋದು.
ಶ್ರೀನಿ ಫಾರ್ಮ್ ಅಂತ ಕಂಪನಿ. ನಾವು ಬಂದು ಚಾಮರಾಜನಗರ. ಈಗ ನಾವು ಮೇಟ್ಗಳ್ಳಿ ಮೈಸೂರಲ್ಲಿ ಫ್ಯಾಕ್ಟ್ರಿ ಓಪನ್ ಮಾಡಿದೀವಿ. ನಾವು ಹಣ್ಣಿನ ಜ್ಯೂಸ್ಗಳು ಮಾಡ್ತೀವಿ.
ಓಕೆ
ಫಸ್ಟ್ ನಾನು ಬಂದು ನೈಸರ್ಗಿಕ ಕೃಷಿ ಮಾಡ್ತೀನಿ. ನೈಸರ್ಗಿಕ ಕೃಷಿ ಮಾಡಿ ಕಬ್ಬು ಬೆಳಿತೀನಿ. ಕಬ್ಬಲ್ಲಿ ಬೆಲ್ಲ ಮಾಡ್ತೀವಿ. ಬೆಲ್ಲದಲ್ಲಿ ಜ್ಯೂಸ್ ಮಾಡ್ತಾ ಇದೀವಿ.
ಓಕೆ
ಈಗ ಇದು ಹೊಸದೊಂದು ಪ್ರಾಡಕ್ಟ್ ಲಾಂಚ್ ಮಾಡಿದೀವಿ, ಬೆಲ್ಲದ ಜ್ಯೂಸ್ ಇದು.
ಓಕೆ. ಹ್ಞೂ
ಇದು ಫಸ್ಟ್ ಟೈಮ್ ಬಾಟ್ಲ್ ಆಗಿರೋಂಥ ಜ್ಯೂಸ್ ಇದು. ಆಮೇಲೆ ಇದ್ರ ಸ್ಪೆಷಾಲಿಟಿ ಏನಂತಂದ್ರೆ ಬೆಲ್ಲ ಹಾಕಿರೋದು ಇದು.
ಬೆಲ್ಲದಣ್ಣಿಗೆ ಬೆಲ್ಲ ಸೇರಿಸಿ ಈ ಒಂದು ಜ್ಯೂಸ್ ಮಾಡಿದ್ದೀರಾ?
ಬೆಲ್ಲ ಹಾಕಿ ಜ್ಯೂಸ್ ಮಾಡಿರೋದು.
ಓಕೆ
ಇದು ನಂದು ಆರ್ಟಿಕಲ್ ಪಬ್ಲಿಷ್ ಆಗಿರೋದು ಈಗ
ಓಕೆ.
ಬೆಲ್ಲದ ಹಣ್ಣಿನ ಬಗ್ಗೆ.
ಸೊ ಇದು ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಅದು ಬೆಲ್ಲದಣ್ಣದ ಜ್ಯೂಸ್ ಮಾಡಿ.
ಫಸ್ಟ್ ಟೈಮ್ ಸರ್ ಬೇಲದಣ್ಣಲ್ಲಿ ಅಲ್ಲ, ಬೇಲದಣ್ಣಲ್ಲಿ ಜ್ಯೂಸ್ ಯಾರು ಮಾಡಿಲ್ಲ.
ಓಕೆ
ಆಮೇಲೆ ಇಂಗ್ರೀಡಿಯೆಂಟ್ ಬಂದು ಸಕ್ಕರೆ ಹಾಕಿರ್ತಾರೆ. ಇದು ನಮ್ದು ಬಂದು ಬೆಲ್ಲ.
ಓಕೆ
ಈಗ ಇದೇ ತರ ನಂದು ನಲ್ಲಿಕಾಯಿ ಜ್ಯೂಸ್ ಇದೆ.
ಓಕೆ.
ಇದು ಸರ್ ಅದು 100 ರೂಪಾಯಿ ಇಟ್ಟಿದ್ದೀವಿ.
ಏನಾಗುತ್ತೆ ಪ್ರೈಸು ಬೆಲ್ಲದಣ್ಣದ ಜ್ಯೂಸ್ಗೆ?
ಇದು ಪ್ರೀಮಿಯಂ. ಇದು ಪೌಚಲ್ಲಿ ಬಂದಿರೋದಕ್ಕೆಲ್ಲ 40 ರುಪೀಸ್ ಮಾಡ್ತಾ ಇದೀವಿ.
ಓಕೆ ಓಕೆ.
ಇದು ಬಂದು ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಇದು. ನಿಮ್ಗೆ ಏನಿದು ವಿಟಮಿನ್ ಸಿ ಸಿಗತ್ತೆ.
ಹ್ಞೂ ಹ್ಞೂ
ಅಂದ್ರೆ ಒಂದು ಪ್ಯಾಕೆಟ್ ಅಲ್ಲಿ 60 mg vitamin C ಸಿಗತ್ತೆ. ಈಗ ಎಲ್ಲರಿಗೂ ಏನಂತಂದ್ರೆ ಹೇರ್ ಫಾಲ್ ಕಂಡೀಷನ್ ಇದೆ, ವೆಯ್ಟ್ ಲಾಸ್ ಆಗ್ಬೇಕು ಅಂತ ಇದ್ದಾರೆ, ಮತ್ತೆ ಡಯಾಬಿಟೀಸ್ ಇದೆ.
ಎಲ್ಲರೂ ಹೇಳ್ತಾರಲ್ವಾ ಈಗ life style change, life style change ಅಂತಂದ್ರೆ ಏನಂದ್ರೆ, ನೀವು ರೆಗ್ಯುಲರ್ ಆಗಿ ಒಂದು ಬೆಟ್ಟದ ನಲ್ಲಿಕಾಯಿ ತಿನ್ನೋದೇ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಅಂತ ನಾನೇ ಹೇಳ್ತೀನಿ. ನೀವು ರೆಗ್ಯುಲರ್ ಆಗಿ ನಲ್ಲಿಕಾಯಿ ಜ್ಯೂಸ್ ಕುಡಿತಾ ಬಂದ್ರೆ ಒಂದು 100 ಡೇಸ್ ಅಲ್ಲಿ ಒಂದು 5 to 8 kgs weight loss ಆಗಿರ್ತೀರಾ. ಅಥವಾ ನಿಮಗೆ ಡಯಾಬಿಟೀಸ್ ಇತ್ತು ಅಂತಂದ್ರೆ HbA1c level ಅಲ್ಲಿ ರಿವರ್ಸ್ ಆಗಿರುತ್ತೆ.
ಓಕೆ, ಬೇರೆ ಇನ್ನೇನೇನು ಇಟ್ಟಿದ್ದೀರಾ ಸರ್?
ಸರ್, ಇನ್ನ ಇದು ದ್ರಾಕ್ಷಿ ಜ್ಯೂಸ್ ಇದು.
ಓಕೆ, ಇದಕ್ಕೆ ಎಷ್ಟು ಪ್ರೈಸು?
ಇದು 80 ರುಪೀಸ್ ಇದು. ಕೆಳಗಡೆ ಇರೋದೆಲ್ಲ ಪಲ್ಪ್ ಇರುತ್ತೆ, ಶೇಕ್ ಮಾಡಿಬಿಟ್ಟು ಕುಡಿಬೇಕಿದು.
ಓಕೆ,
ಇದು ಬಂದು ಇರಳಿಕಾಯಿ ಜ್ಯೂಸ್ ಇದು.
ಕಂಪ್ಲೀಟ್ಲಿ ಆರ್ಗ್ಯಾನಿಕ್.
ಯಾವ್ದಕ್ಕೂ ಪ್ರಿಸರ್ವೇಟಿವ್ಸ್ ಇಲ್ಲ, ಕಲರ್ ಇಲ್ಲ, ಕೆಮಿಕಲ್ಸ್ ಏನೂ ಇಲ್ಲ, ಎಲ್ಲ ಬಂದು ಸೆಡಿಮೆಂಟ್ಸ್ ಇರುತ್ತೆ, ಶೇಕ್ ಮಾಡ್ಕೋತೀವಿ. ಇದು ಬಂದು ಪೈನಾಪಲ್ ಇದು.
ಏನು ಪ್ರೈಸ್ ಇದೆ ಅದು?
ಇದು 80 ರುಪೀಸ್ ಇದು. ಇದೇನಂತಂದ್ರೆ ನಿಮ್ಗೆ ಪೈನಾಪಲ್ ಹಣ್ಣು ಚಂಕ್ ಒಳಗಡೆ ಇರುತ್ತೆ.
Okay,
Direct pineapple chunk, pineapple ತಿಂತ ತಿಂತ ಹಣ್ಣಿನ ಜ್ಯೂಸ್ ಕುಡಿಯೋಂಥದ್ದು. ಇದು ಶೆಲ್ಫ್ ಲೈಫ್ ಬಂದು 45 ಡೇಸ್ ಕೊಟ್ಟಿದ್ದೀವಿ. ಓಪನ್ ಮಾಡಿದ್ದು 3 ಅವರ್ಸ್ ಅಲ್ಲಿ ಕುಡ್ಕೊಳ್ಳಿ ಅಂತ ಹೇಳ್ತೀವಿ. ನಾನು ಈಗ ಯಾರು ಅಗ್ರಿಕಲ್ಚರ್ ಹೊಸದಾಗಿ ಎಂಟರ್ ಆಗ್ತಾ ಇದ್ದಾರಲ್ಲ ಅವ್ರಿಗೆ ಹೇಳೋದೇನಂತಂದ್ರೆ, ಈ ಬುಕ್ ಒಂದು ಓದ್ಕೊಂಬನ್ನಿ, ನಿಮ್ಗೆ ಏನ್ ಕೆಲಸ ಮಾಡ್ಬೇಕು ಅನ್ನೋದು ಗೊತ್ತಾಗತ್ತೆ.
ಏನು ಬುಕ್ ಹೆಸರು?
ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ.
Okay, writer?
Rate 150 ರೂಪಾಯಿ ಇದೆ. ಸ್ವಾಮಿ ಆನಂದ್ ಅವರು ಬರ್ದಿರೋ ಅಂತ ಬುಕ್ ಇದು.
ಓಕೆ,
ಈಗ ನಿಮ್ಗೆ ಬಂದು ಒಂದು 5 ಲಕ್ಷ 10 ಲಕ್ಷ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೊಂದು ನಾಲೆಡ್ಜ್ ಇರಬೇಕು. ಅಗ್ರಿಕಲ್ಚರ್ನ ಎಲ್ಲಾರು ಮಾಡ್ತೀವಿ ಅಂತ ಬರ್ತಾರೆ, ಬಂದು ತುಂಬಾ ಫೇಲ್ ಆಗಿ ಹೋಗಿರೋರು ಜಾಸ್ತಿ ಇದ್ದಾರೆ. ನೀವು ಒಂದು ಬುಕ್ ಓದಿದ್ರೆ ನಿಮ್ಗೆ ಇನ್ಫಾರ್ಮೇಶನ್ ಇರುತ್ತೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಅದನ್ನ ತಿಳ್ಕೊಂಡು ಇಂಪ್ಲಿಮೆಂಟ್ ಮಾಡ್ತಾ ಬರಬೇಕು. ಈಗ ನಾನು ಸ್ಟಾರ್ಟ್ ಮಾಡಿದ್ದು 2015 ಅಲ್ಲಿ. ಅವತ್ತಿನ ದಿನ ನಮ್ಗೆ ಏನು ಐಡಿಯಾ ಇರಲಿಲ್ಲ. ನಾನು ಜಸ್ಟ್ ಅಗ್ರಿಕಲ್ಚರ್ ಇನ್ಸ್ಪೈರ್ ಆಯಿತು, ಮಾಡ್ತಾ ಬಂದೆ. ಈಗ 10 ಇಯರ್ಸ್ ಅಲ್ಲಿ ಏನಾಗಿದೆ ಅಂದ್ರೆ, ನಂದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಒಂದಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ, ಒಂದಷ್ಟು ಹೆಲ್ತಿ ಪ್ರಾಡಕ್ಟ್ಸ್ ತಗೊಂಡ್ಬಂದಿದ್ದೀನಿ ಆಚೆ ಮೇಟ್ಗಳ್ಳಿ.
ಎಲ್ಲಿ ನಿಮ್ಮದು ಯೂನಿಟ್ ಇರೋದು? ಏನಿದೆ ಸರ್ ಟರ್ನ್ ಓವರ್ ಕೇಳ್ಬೋದಾ?
ಸರ್, ಇದು ಟರ್ನ್ ಓವರ್ ಅಗ್ರಿಕಲ್ಚರಲ್ಲಿ ನಂದು ವಾಟ್ಸಪ್ ಅಲ್ಲಿ ಒಂದು ವಿಡಿಯೋ ಇದೆ.
ಅದು ಹೇಳೋಕ್ಕಾಗಲ್ಲ.
WhatsApp company, WhatsApp business launch ಮಾಡಿದ್ರಲ್ಲ, ಆ ಕಂಪನಿದು ಒಂದು ವಿಡಿಯೋ ಇದೆ ಅರೌಂಡ್ 2017 ಅಲ್ಲಿ. ಆಗ ನಂದು 2.5 ಲಕ್ಷ ಇತ್ತು.
Okay,
ಈಗ ನಂದು ಲಾಸ್ಟ್ ವರ್ಷ 14 ಲಕ್ಷ ಇದಾಗಿದೆ, ಸೇಲ್ಸ್ ಆಗಿದೆ.
oh very nice.
ಈ ವರ್ಷ ನಾವು 30 ಲಕ್ಷ ಕ್ರಾಸ್ ಮಾಡಿದ್ದೀವಿ. ಮತ್ತೆ ನಾನು ಈ ಜ್ಯೂಸ್ ಸ್ಟಾರ್ಟ್ ಮಾಡಿದಾಗ್ಲೇನೆ ನಾನು GST file ಮಾಡ್ತಾ ಬಂದಿದ್ದೀನಿ.
Okay
company register ಮಾಡಿ GST file ಮಾಡ್ತಾ ಬಂದಿದ್ದೀನಿ. ಈಗ ಬ್ಯಾಂಕಿಂದ ನನಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅಪ್ ಟು ಒಂದು ಈಗ ಪ್ರಾಜೆಕ್ಟ್ ಕಂಪ್ಲೀಟ್ DPR ready ಮಾಡಿದ್ದೀವಿ. ಅರೌಂಡ್ 3.5 ಕ್ರೋರ್ಸ್ ಬಂದಿದೆ. ಬ್ಯಾಂಕಿಂದ ಸಪೋರ್ಟ್ ಸಿಗ್ತಾ ಇದೆ. ಈ ಯಾವ್ದಿದು ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತ ಅಂದ್ಬಿಟ್ಟು PM Modi ಅವ್ರದ್ದು ಒಂದು ಸ್ಕೀಮ್ ಇದೆ. ಆ ಸ್ಕೀಮ್ ಅಲ್ಲಿ ಲೋನ್ ಸ್ಯಾಂಕ್ಷನ್ ಆಗ್ತಾ ಇದೆ.
ಓಕೆ,
ಲೋನ್ ಸ್ಯಾಂಕ್ಷನ್ ಆದ್ಮೇಲೆ ಎಲ್ಲಾ ಜ್ಯೂಸನ್ನು ಪೌಚ್ ಅಲ್ಲಿ ತರ್ತೀವಿ. ಆಮೇಲೆ ಪ್ರೀಮಿಯಂ ಕೆಟಗರಿ ಎಲ್ಲ ಬಾಟ್ಲಲ್ಲಿ ಬರತ್ತೆ.
ಸೊ ಯಾವುದೇ ರೀತಿ ಪ್ರಾಡಕ್ಟ್ಸ್ ಬೇಕು ಅಂತಂದರೆ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿದ್ರೆ ನಿಮಗೆ ಪ್ರಾಡಕ್ಟ್ಸ್ಗಳು ಸಿಗುತ್ತೆ.
ಈ ನಂಬರ್ ಕಾಲ್ ಮಾಡಿದ್ರೆ ಆಯ್ತು. ಆನ್ಲೈನ್ ಇದೆ ನಮ್ದು.
ಓಕೆ,
ಈಗ ಗಣೇಶ್ ಭಂಡಾರಲ್ಲಿ ಒಂದು ಔಟ್ಲೆಟ್ ಇದೆ, ಮೈಸೂರು TK layout ಅಲ್ಲಿ, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ.
ಹಾಂ ಹಾಂ, ನೋಡಿದ್ದೀನಿ ನಾನು, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿದೆ. ಓಕೆ,
ಅದಾದ್ಮೇಲೆ ನಂದು ಚಾಮರಾಜನಗರಲ್ಲಿ ಒಂದು ಔಟ್ಲೆಟ್ ಇದೆ. ಎರಡು ಔಟ್ಲೆಟ್ಗಳು ಕೊಡ್ತಾ ಇದೀವಿ. ಇದು ಫ್ರಾಂಚೈಸಿ ಕೊಡ್ಬೇಕು ಅಂತ ಅನ್ಕೊಂಡಿ, ಫ್ರಾಂಚೈಸಿ ಬೇಕು ಅಂದವರು ಕಾಲ್ ಮಾಡ್ಬೋದು.
ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ನಾನು ಡಿಸ್ಪ್ಲೇ ಮೆನ್ಷನ್ ಮಾಡಿರ್ತೀನಿ. ಇವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಪ್ರಾಡಕ್ಟ್ಸ್ಗಳು ನಿಮಗೆ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಕಳೆದ ಮೇಳದಲ್ಲಿ ನಾನು ಇವ್ರದ್ದು ವಿಡಿಯೋ ಹಾಕಿದ್ದೆ. ಈಗ ಇವರು ವಿಶೇಷವಾಗಿ ಇನ್ನೊಂದೆರಡು ಪ್ರಾಡಕ್ಟ್ಸ್ಗಳು ತಂದಿದ್ದಾರಂತೆ, ಬನ್ನಿ ನೋಡೋಣ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಇದೇ ರೀತಿ ಯಾವುದೇ ಮೇಳಗಳದ್ದು ಕೂಡ ನೀವು ಚೆಕ್ ಮಾಡ್ಬೋದು. ಹಲವಾರು ಮೇಳಗಳ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡಿ. ಹಾಂ ಸರ್, ಏನು ತಂದಿದ್ದೀರಾ ಈ ಸರಿ?
ಸರ್, ಹೊಸ ಪ್ರಾಡಕ್ಟು ಇದೊಂದು ಒನ್ ಮೋರ್ ಆ್ಯಡ್ ಮಾಡಿದ್ದೀವಿ.
ಓಕೆ
4 ಇಂಚ್ ಸ್ಟಿಕ್ ಬರುತ್ತೆ.
ಓಕೆ.
ಸೊ ಇದಕ್ಕೆ ಜಗನ್ನಾಥ್ ಅಂತ ನೇಮ್ ಮಾಡಿದ್ದೀವಿ.
ಓ okay, Jagannath.
It's a premium dhoop stick, premium ಧೂಪದ ಬತ್ತಿ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಮೇಡಪ್ ಆಫ್ ಜವದು ಪೌಡ್ರ್ ಇದೆ, ಶ್ರೀಗಂಧ ಮತ್ತು ಪಚ್ಚಕರ್ಪೂರ ಯೂಸ್ ಆಗಿದೆ.
ಹ್ಞೂ ಹ್ಞೂ ಓಕೆ.
ಸೊ ಒಂದು 4 to 5 hours room ಎನ್ವಿರಾನ್ಮೆಂಟಲ್ಲಿ fragrance.
ಏನು ಪ್ರೈಸ್ ಆಗುತ್ತೆ ಇದಕ್ಕೆ?
ಸರ್, ₹55 ಆಗುತ್ತೆ.
ಓಕೆ, ಎಷ್ಟು ಪೀಸ್ ಬರುತ್ತೆ?
ಸೊ ಒಂದು 22 to 24 pieces.
ಯಾವುದರಿಂದ ನೀವು ತಯಾರು ಮಾಡಿರೋದು?
ಸರ್, ಬೇಸ್ ಬಂದ್ಬಿಟ್ಟು ಮೇಡಪ್ ಆಫ್ ಕೌಡಂಗ್, ಹಸುವಿನ ಸೆಗಣಿ, ಬಟ್ ಅದಕ್ಕೆ ಸ್ಯಾಂಡಲ್ ಆಯಿಲ್ ಮತ್ತು ಜವದ ಆಯಿಲ್ ಯೂಸ್ ಆಗಿದೆ ಫ್ರಾಗ್ರೆನ್ಸ್. ಆ್ಯಂಡ್ ಇದು ಸೇಮ್ ಎಸೆನ್ಸ್ ಆಯಿಲ್ದು ಫೀಚರ್ಲಿ ಒಂದು ಪರ್ಫ್ಯೂಮ್ ಥರ.
Okay, roll on.
So roll on, Open ಮಾಡಿದ್ರೆ ರೋಲ್ ಆನ್ ನೀವು ಅಪ್ಲೈ ಮಾಡ್ಬೋದು ಈ ಥರ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು 4 to 5 hours fragrance ಇರುತ್ತೆ, ಲಾಂಗ್ ಲಾಸ್ಟಿಂಗ್ ಇರುತ್ತೆ.
ಯಾವ್ಯಾವ ಫ್ಲೇವರ್ ಇದೆ ಅದು?
ಹಾಂ, ಇದೆ
ಇದು ಒಂದೇ ಫ್ಲೇವರ್ ಇದೆ ಸರ್.
ಒಂದೇ ಫ್ಲೇವರ್. ಏನು ಫ್ಲೇವರ್ ಅದು?
ಒಂದೇ
ಇದು sandal flavour,
sandal.
Sandal
sandal mix with
ಎಷ್ಟು ಅದಕ್ಕೆ ಏನು price ಆಗುತ್ತೆ?
60 rupees.
60 rupees ಆಗುತ್ತೆ. ಅಂಡ್ ಇದು ನಾನ್ ಅಲರ್ಜೆಟಿಕ್, ಸ್ಕಿನ್ನಿಗೂ ಕೂಡ ಡೈರೆಕ್ಟ್ ಅಪ್ಲೈ ಮಾಡ್ಬೋದು ಅಂಡ್ ಸ್ಕಿನ್ ಕ್ಲಾತ್ಗಳಿಗೂ ಅಪ್ಲೈ ಮಾಡ್ಬೋದು.
ನಾನ್ ಅಲರ್ಜಿಕ್, ಸ್ಕಿನ್ಗೆ ಡೈರೆಕ್ಟ್ ಅಪ್ಲೈ ಮಾಡ್ಬೋದು. ಅಗರಬತ್ತಿ ಇದೆ, ಒಂದು 12 ವೆರೈಟೀಸ್ ಅಗರಬತ್ತಿ ಇದೆ. ಪರ್ಫ್ಯೂಮ್ ಆಯಿಲ್ ಇದೆ, ಪರ್ಫ್ಯೂಮ್ ಆಯಿಲ್.
ರೋಲ್ ಆನ್.
ಈ ಥರ ಸಾಂಬ್ರಾಣಿ ಪೌಡ್ರ್ ಇದೆ, ಗೃಹಶುದ್ಧಿ ಅಂತ ಸಾಂಬ್ರಾಣಿ ಪೌಡರ್. ಕಪ್ ಸಿಗುತ್ತೆ, ಧೂಪ್ ಕಪ್ ಇದೆ. ಎರಡು ಪ್ರೀಮಿಯಂ ಅಗರಬತ್ತಿ ಕಪ್, ಎರಡು ಪ್ರೀಮಿಯಂ ಅಗರಬತ್ತಿ ಇದೆ, ಎರಡು ವೆರೈಟಿದು. ಶಂಕರಾಭರಣ ಅಂತ ಒಂದು ಕೋನ್ ಧೂಪ್ ಇದೆ. ಲಾಸ್ಟಲ್ಲಿ ಎರಡು ಸ್ಟಿಕ್ಸ್
ಓಕೆ, ಸೊ ಯಾವುದೇ ರೀತಿ ಪದಾರ್ಥಗಳು ಬೇಕು ಅಂತಂದ್ರು ಈ ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ಸಿಗುತ್ತೆ.
ಸಿಗುತ್ತೆ.
ಫಸ್ಟ್ ಆಫ್ ಆಲ್ ನಿಮ್ಮ ಆಡಿಯನ್ಸ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಕ್ರಮ್ ಅಂತ ಸರ್. ನಂದು ಫಾರ್ಮ್ ಅಗರ್ವಾಲ್ ಚಾಟ್ಸ್ ಅಂತ ಇದೆ. ಮೈಸೂರಲ್ಲಿ ಎರಡು ಔಟ್ಲೆಟ್ ಇದೆ, ಒಂದು ಪಂಪನರಲ್ಲಿ, ಒಂದು ಸರಸ್ವತಿಪುರಂನಲ್ಲಿ. ಈಗ ಹೊಸದಾಗಿ ನಮ್ಮ ಮೈಸೂರಲ್ಲಿ ಹೆಲ್ತಿ ಟೇಸ್ಟಿ ಚಾಟ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಮಿಲೆಟ್ಸಲ್ಲಿ. ಇದೇನಂದ್ರೆ ಹೆಲ್ತ್ ಕಾನ್ಷಿಯಸ್ಗೋಸ್ಕರ ಈಗೆಲ್ಲ ಟೇಸ್ಟಿ ಚಾಟ್ಸ್ ಇರಲಿ, ಜೊತೆಲಿ ಹೆಲ್ತ್ ಇರಲಿ ಅಂದ್ಬಿಟ್ಟು ಒಂದು 6 ಐಟಮ್ ಮಾಡಿದ್ದೀನಿ ಸದ್ಯಕ್ಕೆ.
ಸೊ ಇದು ರಾಗಿ ಪಾನಿಪುರಿ.
ಇನ್ನು ಸರ್ ಹೌದು, ಇದು ರಾಗಿ ಪಾನಿಪುರಿ ಸರ್.
ಓಕೆ.
ಇದು ರಾಗಿ ಪಾನಿಪುರಿ ನೋಡಿ.
ಹ್ಞೂ ಹ್ಞೂ
ಇದರಲ್ಲಿ ಮುಂಚೆ ರೆಗ್ಯುಲರ್ ಪಾನಿಪುರಿಗೆ ಬಟಾಣಿ, ಈರುಳ್ಳಿ, ಆಲೂಗಡ್ಡೆ ಹಾಕ್ತಿದ್ದು. ಈಗ ಇದ್ರಲ್ಲಿ ಹಂಗಿಲ್ಲ ಸರ್. ಇದ್ರಲ್ಲಿ ಏನಂದ್ರೆ ಎಲ್ಲ sprouts, healthy.
ಓ Okay.
Main focus ಏನಂದ್ರೆ ಕಸ್ಟಮರ್ಸ್ಗೆ ಟೇಸ್ಟಿನೂ ಇರಬೇಕು, ಹೆಲ್ತು ಇರಬೇಕು ಸರ್.
ಹ್ಞೂ ಹ್ಞೂ
ಇದು ನೋಡಿ ಸರ್, ಇದು ಅವರ್ಕಾಯಿಂದ ತಯಾರಿಸಿದ್ದು ಬೇಲ್ಪುರಿ.
ಓಕೆ. ಹಾಂ ಹಾಂ.
ಬೇಲ್ಪುರಿಗೆ ಯೂಸ್ ಮಾಡೋ ಪುರಿ ಇದು ಸರ್.
ಓಕೆ
ಇದು ಬಂದು ಫಾಕ್ಸ್ ಟೈಲ್ ಮಾಡಿರೋ ಪುರಿ, ಸೇವ್ ಪುರಿಗೋಸ್ಕರ ಸರ್ ಇದು.
ಓಕೆ.
ನಮ್ದು ಬಿಸ್ನೆಸ್ ಆನ್ಸೆಸ್ಟರ್ ಬಿಸ್ನೆಸ್ ಇದು. ಈಗ ಬಂದು ನಾನು ಥರ್ಡ್ ಜನ್ರೇಷನ್, ನನ್ನ ಮಗ ಬಂದು ಫೋರ್ತ್.
ಓಕೆ.
ನಾನು ಥರ್ಡ್ ಜನ್ರೇಷನ್ ಮೈಸೂರಲ್ಲಿ. ನಮ್ಮ ತಂದೆ, ನಮ್ಮ ದೊಡ್ಡಪ್ಪ ಸ್ಟಾರ್ಟ್ ಮಾಡಿ, ನಮ್ಮ ತಾತ ಸ್ಟಾರ್ಟ್ ಮಾಡಿದ್ದು. ಈಗ ನಾನು ಥರ್ಡು, ನಮ್ಮ ಮಗ ಫೋರ್ತ್ ಸರ್.
ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ?
ಯಾವುದೇ ಫಂಕ್ಷನ್ ಇದ್ರು, ಶುಭ ಸಮಾರಂಭಗಳಿರ್ಲಿ, ಎಂಗೇಜ್ಮೆಂಟು, ಮದುವೆ, ಬರ್ಡೇ, ಕಿಟ್ಟಿ ಪಾರ್ಟಿ, ಯಾವುದೇ ಪಾರ್ಟಿ ಇದ್ರು ಕಾಂಟ್ಯಾಕ್ಟ್ ಮಾಡಿ, ನಾವು ಸರ್ವಿಸ್ ಕೊಡ್ತೀವಿ. ನಂದು ಎರಡು ಔಟ್ಲೆಟ್ ಇದೆ. ನನ್ನ ನಂಬರ್ 9880035216.
ಸೊ ಸರ್ ಒಂದು ಸ್ಟೇಟ್ಮೆಂಟ್ ಹೇಳಿದ್ರು, ಹಮ್ದೋ ಹಮಾರದೋ ಅಂತ. ಯಾವುದೇ ರೀತಿ ಫಂಕ್ಷನ್ಸ್ ಇರಲಿ, ಇವೆಂಟ್ಸ್ ಇರಲಿ, ಒಂದು ಟೇಸ್ಟಿ ಮತ್ತು ಹೆಲ್ತಿ ಪಾನಿಪುರಿ ಇರಲಿ, ಚಾಟ್ಸ್ ಇರಲಿ, ಬೇಕು ಅಂತಂದ್ರೆ ಸಂಪರ್ಕ ಮಾಡಿ. Thank you.
Sir, she is my sister. ನಾನು ಮಿಲ್ಲೆಟ್ ಚಾಟ್ಸ್ ಮಾಡಲಿಕ್ಕೆ ಕಾರಣ ಅವಳೆ. ಅದಕ್ಕೆ ಪೂರ್ತಿ ಐಡಿಯಾ ಕೊಟ್ಟು ಬ್ಯಾಕ್ ಬೋನ್ ಸಪೋರ್ಟ್ ಕೊಟ್ಟಿದ್ದವಳೆ. Thank you.
ನೋಡೋಣ, ಅವ್ರದ್ದು ಏನು ಪ್ರಾಡಕ್ಟ್ಸ್ ಇಟ್ಟಿದ್ದಾರೆ ಚೆಕ್ ಮಾಡ್ತೀನಿ.
ಸರ್, ನಮ್ಮ ಹತ್ರ ಎಲ್ಲ ರೆಡಿ ಟು ಕುಕ್ ಪ್ರಾಡಕ್ಟ್ಸ್ ಇದೆ. ಈ ಬಿಸಿಬೇಳೆ ಬಾತು, ಉಪ್ಮಾ, ಪೊಂಗಲ್, ಕಿಚಡಿ.
ಓಕೆ
ಇನ್ನ ಹೇಗೆ ಕುಕ್ಕರ್ಗೆ ಹಾಕ್ಬಿಟ್ಟು ನೀರ್ ಹಾಕಿ ವಿಶಿಲ್ ತಕೊಂಡ್ರಿ ಅಂದ್ರೆ ರೆಡಿ. ಇದ್ರೆ ಇನ್ಸ್ಟೆಂಟ್.
ಓಕೆ
ಬಿಸಿಬೇಳೆ ಬಾತಿಗೆ ಮಾತ್ರ ನೀವು ತರಕಾರಿ ಆಡ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾವು ತರಕಾರಿ ಆಡ್ ಮಾಡ್ಬಿಟ್ರಿ ಅಂದ್ರೆ ಡಿಹೈಡ್ರೇಟೆಡ್ ತರಕಾರಿ ಹಾಕ್ಬೇಕಾಗತ್ತೆ. ಅದು ಒನ್ಸ್ ಅಗೇನ್ ಅನ್ಹೆಲ್ದಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವ್ ಇದನ್ನ ವೆಜಿಟೇಬಲ್ಸ್ ಏನು ಹಾಕಿಲ್ಲ. ಇದನ್ನ ವೆಜಿಟೇಬಲ್ಸ್ ಇದೊಂದಕ್ಕೆ ಮಾತ್ರ ಆಡ್ ಮಾಡ್ಕೋಬೇಕು. ಮಿಕ್ಕಿದೆಲ್ಲ ನೀವು ಡೈರೆಕ್ಟ್ ಆಗಿ ಮಾಡ್ಕೋಬಹುದು. ಇದೆಲ್ಲ ಫ್ಲೇಕ್ಸ್, ಸಿರಿಧಾನ್ಯಲ್ಲಿ ಧಾನ್ಯನ ನಾವು ಫ್ಲೇಕ್ಸ್ ಕನ್ವರ್ಟ್ ಮಾಡಿ ಹೆಂಗೆ ನಾವು ಅಕ್ಕಿಯಿಂದ ಪೋಹ ಮಾಡ್ತೀವಿ ಅದೇ ತರ ಇದನ್ನ ನಾವು ಚೇಂಜ್ ಮಾಡ್ಕೊಂಡು ಇದ್ ಮಾಡಿದೀವಿ.
ಓಕೆ.
ಸ್ಟೋರಿ ಏನು ಅಂದ್ರೆ, ಯಾತಿಕ್ ನಾನು ಈ ಮಿಲೆಟ್ಸ್ ಬ್ರ್ಯಾಂಡ್ ಶುರು ಮಾಡಿದೆ ಅಂತಂದ್ರೆ, ನನ್ನ ಫ್ಯಾಮಿಲಿ ಮೆಂಬರ್ಗೆ ಕರಾಟೆ, ಬ್ಲ್ಯಾಕ್ ಬೆಲ್ಟ್ ಎಲ್ಲ ಇದ್ ಮಾಡಿದ್ರು ಹೆಲ್ತ್ ಇಶ್ಯೂಸ್ ಇತ್ತು. ನಾವು ಹೊರಗಡೆನೂ ತಿನ್ನಲ್ಲ ಅಂದ್ರೂ ಯಾವಾಗ ನಾವು ಚೆಕ್ ಮಾಡಿದ್ವಿ, ಎಲ್ಲ ಅಬ್ಸರ್ವ್ ಮಾಡಿದ್ವಿ, ನಮ್ಗೆ ಹೆಲ್ತ್ ಇಶ್ಯೂಸ್ ಬರ್ತಾ ಇರೋದ್ರಿಂದ ನಮ್ಮ ಫುಡ್ಡನ್ನೇ ನಾವು ಚೇಂಜ್ ಮಾಡ್ಬೇಕು, ನಮ್ಮ ಆನ್ಸಿಸ್ಟ್ರಲ್ ಫುಡ್ಸ್ಗೆ ಹೋಗ್ಬೇಕು, ಏನ್ಷಿಯಂಟ್ ಗ್ರೇನ್ಸ್ ನಾವು ವಾಪಸ್ ಹೋಗ್ಬೇಕು ಅಂತಂದ್ಬಿಟ್ಟು ಜನರಿಗೆ ಅಡ್ಯಾಪ್ಷನ್ ಕಷ್ಟ ಇದೆ. ಸೊ ಈ ತರ ನಾವು ಯಾವ ತರ ರೆಡಿ ಮಾಡಿದೀವಿ ಅಂದ್ರೆ, ಬರೀ ಕುಕ್ಕರ್ಗೆ ಹಾಕಿ ನೀರ್ ಹಾಕಿ ವಿಶಿಲ್ ತಗೊಂಡ್ಬಿಡಿ. ಅವಾಗ ಜನರಿಗೆ ಕಂಫರ್ಟ್ ಬಂದಾಗ ಕಂಫರ್ಟ್ ಫುಡ್ ಅಂತಾನು ತಗೊಂತಾರೆ. ಟೇಸ್ಟ್ ವೈಸು ಇದು ಅವ್ರ ಟೇಸ್ಟ್ ಬಡ್ ಸರ್ವ್ ಆಗುತ್ತೆ, ಮತ್ತೆ ಹೆಲ್ತ್ ವೈಸು ಅವ್ರ ಪಾಸಿಟಿವ್ ಬೆನಿಫಿಟ್ಸ್ ಬರುತ್ತೆ.
ತಮ್ಮ ಫೋನ್ ನಂಬರ್ ಹೇಳಿ.
ಸೊ ನನ್ನ ಫೋನ್ ನಂಬರು 8618524026. ಇದೇ ರೀತಿ ಪ್ರಾಡಕ್ಟ್ಸ್ ಬೇಕಂದ್ರೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಸಂಪರ್ಕ.
ಇನ್ಸ್ಟಾಗ್ರಾಮ್ನಲ್ಲಿ healthmagic@23 ಅಂತ ನನ್ನ ID. ನೀವು ಅದರಲ್ಲೂ ಟ್ರೈ ಮಾಡಿದ್ರಿ ಅಂತಂದ್ರೆ, ಪಿಂಗ್ ಮಾಡಿದ್ರಿ ಅಂದ್ರೆ ನಾನು ಅಲ್ಲೂ ಅವೈಲೇಬಲ್ ಇದ್ದೀನಿ. ಸೊ ನೀವು ಫೇಸ್ಬುಕ್ಕು, ಅಮೆಝಾನು, ಫ್ಲಿಪ್ಕಾರ್ಟು, ONDC, millets cart ಎಲ್ಲ ಕಡೆನೂ ನಾನು ಅವೈಲೇಬಲ್ ಇದ್ದೀನಿ. ಸೊ ಬಂದು ಇದು ಮಾಡ್ಬೋದು.
Okay, thank you ma'am.
Thank you.
Sir ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ನಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಿ?
ಆರಾಮ? ತುಂಬ ಚೆನ್ನಾಗಿದ್ದೀನಿ. ಲಾಸ್ಟ್ ಬಾಳೆ ಮೇಳದಲ್ಲಿ ಸಿಕ್ಕಿದ್ವಿ, ನಿಮ್ಮ ಬಾಕಾವು ಕಂಪ್ನಿ ಇದು ಪ್ರಾಡಕ್ಟ್ಸ್ಗಳನ್ನ ತಿಳಿಸ್ಕೊಟ್ಟಿದ್ರಿ.
ಹೌದು
ಈ ಸತಿ ಏನು ವಿಶೇಷವಾಗಿ ಏನು ಬಂದಿದೆ?
ಹೌದು. ಸೊ ಇವತ್ತು ನಾವು ಮಾತಾಡ್ಲಿಕ್ಕೆ ಬಂದಿರೋದು PMFME ಯೋಜನೆ ಬಗ್ಗೆ. PMFME ಅಂದ್ರೆ ಏನು ಅಂದ್ರೆ PM Formalisation of Micro Food Processing Enterprises ಅಂತ.
ಓಕೆ
ಇದರ ಯೋಜನೆ ಬಗ್ಗೆ ನಾವು ಏನು ಅಂತ ಹೇಳ್ಬೇಕು ಅಂದ್ರೆ, ಈ PM formalisation of micro enterprises ಅಂದ್ರೆ ಏನು ಅಂದ್ರೆ ಅರ್ಥ ಏನು ಅಂದ್ರೆ, ಇವಾಗ ಯಾರಾದ್ರೂ ಒಬ್ರು ಹಪ್ಪಳ, ಸೆಂಡಿಗೆ, ಸಣ್ಣದಾಗಿ ಉಪ್ಪಿನಕಾಯಿ ಏನಾದ್ರೂ ಒಂದು ಮಾಡ್ಕೋತಾ ಇರ್ತಾರೆ. ಅವರು ಅದರಿಂದ ನೆಕ್ಸ್ಟ್ ಲೆವೆಲ್ ಯಾವ ರೀತಿ ತಗೊಂಡೋಗೋದು, ಅವ್ರಿಗೆ ಒಂದು ಮಿಷಿನರಿ ಬೇಕಾಗತ್ತೆ, ಅವ್ರ ಜಾಗನ ಒಂದು ಸರಿ ಮಾಡ್ಕೋಬೇಕಾಗತ್ತೆ, ಎಲೆಕ್ಟ್ರಿಸಿಟಿ ಬೇಕಾಗತ್ತೆ, ಇಲ್ಲ ಅಂದ್ರೆ ಅವ್ರಿಗೆ ಆ ಮಿಷಿನರೀಸ್ ಅನ್ನ ಉತ್ತುಂಗ ಮಟ್ಟಕ್ಕೆ ತಗೊಂಡೋಗ್ಬೇಕಾಗತ್ತೆ, ಪ್ಯಾಕೇಜಿಂಗ್ ಬೇಕಾಗತ್ತೆ, ಬ್ರ್ಯಾಂಡಿಂಗ್ ಬೇಕಾಗತ್ತೆ, ಮಾರ್ಕೆಟಿಂಗ್ ಬೇಕಾಗುತ್ತೆ. ಇದಕ್ಕೆ ಬೇಕಾಗಿರುವಂತ ಎಲ್ಲ ಅಗತ್ಯತೆಗಳನ್ನ ಈ PMFME ಯೋಜನೆ ಏನಿದೆ, ಈ ಯೋಜನೆ ಮಾಡಿಕೊಡುತ್ತೆ. ಸೊ ನಾನೊಬ್ಬ PMFMEಯ ಮೊದಲ ಒಂದು ಫಲಾನುಭವಿ ಆಗಿದ್ದು ಕರ್ನಾಟಕಕ್ಕೆ, ಎರಡನೇ ಫಲಾನುಭವಿ ಇಂಡಿಯಾಗಾಗಿದ್ದು. ಈ ಯೋಜನೆಯಲ್ಲಿ ಬೇರೆ ಏನೇನೋ ಒಂದು ಅಂಶಗಳಿದೆ, ಅದನ್ನ ಯಾರ್ಯಾರು ಎಷ್ಟೆಷ್ಟು ಸದುಪಯೋಗ ಪಡ್ಬೋದು, ಪಡಿಸ್ಕೋಬಹುದು ಅಂತ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಅಂತ ಬಂದಿದ್ದೀನಿ. ಈಗ ಈ ಒಂದು ಸ್ಟಾಲ್ನ ವಿಶೇಷತೆ ಏನು ಅಂತ ನೋಡಕ್ ಹೋದ್ರೆ, ಈ ಸ್ಟಾಲ್ನ ನಮಗೆ ಪ್ರೊವೈಡ್ ಮಾಡಿರೋದು ಬಂದ್ಬಿಟ್ಟು ಕೆಪ್ಯಾಕ್ ಒಂದು ಸಂಸ್ಥೆ, ಕರ್ನಾಟಕ ರಾಜ್ಯ ಉತ್ಪನ್ನಗಳ ಸಂಸ್ಕರಣಾ ಹಾಗೂ ರಫ್ತು ನಿಗಮ ನಿಯಮಿತ. ಈ ಕೆಪ್ಯಾಕ್ ಸಂಸ್ಥೆ ಏನು ಅಂದ್ರೆ nodal agency for PMFME. ಈಗ ಇಲ್ಲಿ ನೀವು ಬೋರ್ಡ್ ನೋಡ್ತಾ ಇರೋದು processing line for banana product. ಈ processing line for banana product CFTRI ನ ಒಂದು ಕಾಂಪೌಂಡ್ ನಲ್ಲೇ ಇದೆ. ಇದು ಏನಂದ್ರೆ ಈ ಒಂದು ಇನ್ಕ್ಯುಬೇಷನ್ ಸೆಂಟರ್ ಅಂತ ಕರಿತೀವಿ, ಬನಾನಾ ಇನ್ಕ್ಯುಬೇಷನ್ ಸೆಂಟರ್ ಅನ್ನೋದು. ನಾವು CIC partner to CFTRI. So ಇಲ್ಲಿ ಏನೇನ್ ಮಾಡ್ತಾ ಇದೀವಿ ಅಂದ್ರೆ, ಇಲ್ಲೆಲ್ಲ ನೀವೇನ್ ಪ್ರಾಡಕ್ಟ್ ನೋಡ್ತಾ ಇದ್ದೀರಿ, ಈ ಪ್ರಾಡಕ್ಟ್ಗಳನ್ನ ಎಲ್ಲ ಮಾಡುವಂತ ಪ್ರೊಸೆಸಿಂಗ್ ಯೂನಿಟ್, ಮಿಷಿನ್ಗಳು ಮತ್ತೆ ಎಲ್ಲ ಪ್ರೊಸೆಸಿಂಗ್ ಯೂನಿಟ್ಗಳು ಅಲ್ಲಿ ಅವೈಲೇಬಲ್ ಇದೆ. ಸೊ ಈ ಒಂದು ಪ್ರೊಸೆಸಿಂಗ್ ಯೂನಿಟ್ನ ನಾವು ಯೂಸ್ ಮಾಡಿಕೊಂಡು, ಇದು ಬನಾನಾ ಮಾತ್ರ ಅಲ್ಲ, ಬೇರೆ ಪ್ರಾಡಕ್ಟ್ಗಳನ್ನು ಮಾಡ್ಕೋಬಹುದು. ಸೊ ಆ ರೀತಿ ನಾವು ಇಲ್ಲಿ ನೋಡುವಂತ ಪಿಕಲ್ಗಳಿರ್ಬೋದು, ತೊಕ್ಕುಗಳಿರ್ಬೋದು, ಜಾಮ್ಸ್ಗಳಿರ್ಬೋದು, ಸ್ಕ್ವಾಶಸ್ ಇರ್ಬೋದು, ಇಲ್ದರ ಬನಾನಾ ಪೌಡರೇ ಇರ್ಬೋದು, ಇಲ್ಲ chocolate drink, millet based products, banana bites, dehydrated bites, ಇಲ್ಲ ಬನಾನಾ ಪಾರೇಜ್ ಮಿಕ್ಸ್ಗಳು. ಸೊ ಈ ರೀತಿಯ ಮಲ್ಟಿಪಲ್ ಪ್ರಾಡಕ್ಟ್ಸ್ಗಳನ್ನ ಮಾಡುವಂತ ಒಂದು ನಮಗೆ ಒಂದು ಅವಕಾಶ ಈ CIC ಸೆಂಟ್ರಲ್ನಲ್ಲಿ ಇದೆ. ಸೊ ನಾವೇನ್ ಹೇಳಲಿಕ್ಕೆ ಬರ್ತಾ ಇದೀವಿ ಅಂದ್ರೆ, ಯಾರಾದ್ರೂ ಇವಾಗ ಹೊಸದಾಗಿ ಒಂದು ಉದ್ದಿಮೆ ಸ್ಟಾರ್ಟ್ ಮಾಡ್ಬೇಕು ಅಂತ ಇರೋರು, ನಮ್ಮ ಬನಾನಾ ಬಾಕಾಹು ಅಂಡ್ರಲ್ಲಿ ಇರುವಂತ ಯಾವುದೇ ಪ್ರಾಡಕ್ಟ್ ಇರ್ಬೋದು, ಅವರು ಅದನ್ನ ವೈಟ್ ಲೇಬಲ್ ಆಗಿ ತಗೊಂಡು ಅವರು ಒಂದು ಬ್ರ್ಯಾಂಡ್ ನ ಕ್ರಿಯೇಟ್ ಮಾಡ್ಕೊಂಡು, ಅವರು ಒಂದು ಬ್ರ್ಯಾಂಡ್ ಆದ್ಮೇಲೆ ಅವ್ರು ಅದನ್ನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ಬೋದು. ಇಲ್ಲ ನಾವು ಒಂದೇ ಸತಿ ನಾವು ಇದನ್ನ ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ, ಈ ಒಂದು ಯೋಜನೆಯಲ್ಲೇ ನಿಮಗೆ 15 ಲಕ್ಷದಷ್ಟು ನಿಮಗೆ ಸಬ್ಸಿಡಿ ಸಿಗುತ್ತೆ. ಈ 15 ಲಕ್ಷ ಸಬ್ಸಿಡಿನ ತಗೊಂಡು ನೀವೇ ಒಂದು ಸೆಟಪ್ನ ಮಾಡ್ಕೋಬಹುದು. ಸೊ ನಾವು ಒಬ್ರು DRP ಇದ್ದು ಲೈಕ್ ಅಷ್ಟೇ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಇದನ್ನ ಅಪ್ಲಿಕೇಶನ್ ಎಲ್ಲ ಹಾಕ್ಲಿಕ್ಕೋಸ್ಕರ. ಸೊ ಅದಾದ ಮೇಲೆ ಲೈಕ್ ಆಕ್ಚುಲಿ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇದು ತುಂಬಾ ಒಳ್ಳೆ ಯೋಜನೆ. ಯಾವುದೇ ಒಂದು ಆಫೀಸ್ಗೆ ಹೋಗ್ಬೇಕಾಗಿಲ್ಲ, ಎಲ್ಲೂ ಹೋಗ್ಬೇಕಾಗಿಲ್ಲ, ಆನ್ಲೈನಲ್ಲೇ ಕೂತ್ಕೊಂಡು ಎಲ್ಲ ಅಪ್ಲೈ ಮಾಡ್ಬೋದು. ಸೊ ಹಾಗಾಗಿ ಸೊ ಈ ಒಂದು ಯೋಜನೆ ಈ ವರ್ಷದ ಅಂತ್ಯಕ್ಕೆ ಮುಕ್ತಾಯ ಆಗ್ತಾ ಇದೆ. ಇದು ಕಡೆ ವರ್ಷ, 2026 is the last year.
2026.
So ಅದಕ್ಕೋಸ್ಕರ ಎಷ್ಟು ಜನ ಆಗುತ್ತೋ ಕರ್ನಾಟಕದಲ್ಲಿ, ವಿಶೇಷವಾಗಿ ಕೆಪ್ಯಾಕ್ನ MD ನಮ್ಮ ಶಿವಪ್ರಕಾಶ್ ಸರ್ ಇರ್ಬೋದು, ಇಲ್ಲ ಅಂದ್ರೆ ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಚಲುವರಾಯ ಸ್ವಾಮಿ ಅವರು ಇರ್ಬೋದು. ಸೊ ಎಲ್ಲರೂ ಈ ಒಂದು ಯೋಜನೆಯನ್ನ ಜಾಸ್ತಿ ಜಾಸ್ತಿ ಜನಕ್ಕೆ ತಲುಪಿಸ್ಲಿಕ್ಕೆ ಒಂದು ಬಹಳಷ್ಟು ಯೋಜನೆಗಳು ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದೇನು ಅಂದ್ರೆ, ಎಲ್ಲರೂ ಎಷ್ಟು ಜನ ಆಗ್ತಾರೋ ಅಷ್ಟು ಜನ ಈ ಒಂದು ಯೋಜನೆಯ ಫಲಾನುಭವಿಗಳು ಬೇಗ ಆಗಿ, ನಿಮ್ದೇನಾದ್ರು ಒಂದು ಉದ್ಯಮಿ ಕೃಷಿ ಒಂದು ಇದರಿಂದ ಕೃಷಿಕನಿಂದ ಕೃಷಿ ಉದ್ಯಮಿ ಆಗ್ಲಿಕ್ಕೆ ಏನಾದ್ರು ಇಷ್ಟ ಇದ್ರೆ ಅದನ್ನ ಮಾಡ್ಕೊಳ್ಳಿಕ್ಕೆ ಸಕಾಲವಾದ ಸಂಸ್ಥೆ ಸಮಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ನಿಮ್ಗೆ ಕಾಮನ್ ಇನ್ಕ್ಯುಬೇಷನ್ ಸೆಂಟರ್ ಅಲ್ಲಿ ತೋರಿಸೋದಾದ್ರೆ, ಒಂದು ಕಾಮನ್ ಇನ್ಕ್ಯುಬೇಷನ್ ಸೆಂಟರ್ ಅಲ್ಲಿ ಕಾಫಿ ಮತ್ತೆ ಬನಾನಾ ಇದೆ CFTRI ನಲ್ಲಿ. ಈ ಕಾಫಿ ಅಂಡ್ ಬನಾನಾದಲ್ಲಿ ಇವಾಗ ಕೂರ್ಗ್ನಲ್ಲಿರೋರು ಇರ್ಬೋದು, ಇಲ್ದಾರೆ ಮೈಸೂರಿನಲ್ಲಿರುವಂತವ್ರು ಇರೋದು, ಏನಾದ್ರು ಮಾಡ್ಕೊಳ್ಬೇಕಾದ್ರೆ ಅವ್ರು ಮಾಡ್ಕೋಬಹುದು. ಅದ್ರ ಬೇಕಾಗಿರೋ ಎಲ್ಲಾ ಇನ್ಫಾರ್ಮೇಶನ್ ಇಲ್ಲಿದೆ. ಸೊ ಇಲ್ಲಿ ಮೇಳಕ್ಕೆ ಬಂದು ಇಲ್ಲಿ ಬಂದು ಕೇಳಿದ್ರು ಆಗುತ್ತೆ. ಇಲ್ಲಿ ನೀವು ಈ ಬಾರಿಯ ಮೇಳದಲ್ಲಿ ನೀವು ಎಲ್ಲೇ ಕಡೆ ಇವಾಗ ಎರಡನೇ ಒಂದು ಹಾಲ್ನಲ್ಲಿ ಏನಿದೆ, ಒಂದು 10 ಸ್ಟಾಲ್ಗಳು ಕೆಪ್ಯಾಕ್ನವರೇ ಸ್ಪಾನ್ಸರ್ ಮಾಡಿದ್ದಾರೆ. ಅಂದ್ರೆ ಈ PMFME ಯೋಜನೆಯಲ್ಲಿ ನೀವು ನೋಡ್ಲಿಕ್ಕೆ ಅಂತ ಹೋದ್ರೆ, ಈ PMFME ಯೋಜನೆಯಲ್ಲಿ ಬರೀ ಒಂದು ನೀವು ಸಂಸ್ಥೆ ಓಪನ್ ಮಾಡೋದಲ್ಲ, ಅದ್ರ ಜೊತೆಗೆ ಅದಕ್ಕೆ ಬ್ರ್ಯಾಂಡಿಂಗ್ ಅಂಡ್ ಮಾರ್ಕೆಟಿಂಗ್ ಒಂದು ಸಪೋರ್ಟ್ ಮಾಡ್ತಾರೆ. ಆ ಸಪೋರ್ಟ್ ಮಾಡಿಸ್ಕೊಳ್ಳಿಕ್ಕೆ ನಿಮಗೆ ಒಂದು ಅವಕಾಶಗಳಿದೆ. ಸೊ ಅಷ್ಟನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಅಷ್ಟೇ.
So thank you so much. ಈಗ ತುಂಬಾ ಜನಕ್ಕೆ ಏನಾಗಿರುತ್ತೆ ಅಂತಂದ್ರೆ, ನಮಗೆ ಪ್ರಾಡಕ್ಟ್ಸ್ ರೆಡಿ ಮಾಡ್ತೀನಿ, ಬಟ್ ಯಾವ ರೀತಿ ನಾವು ಮಾರ್ಕೆಟ್ ಮಾಡ್ಕೋಬೇಕು ಅಥವಾ ಲೇಬ್ಲಿಂಗ್ ಏನ್ ಮಾಡಬೇಕು, ರಿಜಿಸ್ಟರ್ ಹೇಗೆ ಮಾಡಬೇಕು, ಇದೆಲ್ಲ ಕೊರತೆ ಇರುತ್ತೆ. ಸೊ ಅಂಥವ್ರು ಕೂಡ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ
ನಮಗೆ ಬನಾನಾ ಇನ್ಕ್ಯುಬೇಷನ್ ಸೆಂಟರ್ ಬಂದು CFTRI ನಲ್ಲಿ CFTRIಗೆ ಬಂದು ಬನಾನಾ ಇನ್ಕ್ಯುಬೇಷನ್ ಸೆಂಟರ್ನ ಕನೆಕ್ಟ್ ಮಾಡ್ಬೋದು ಅಂತ ಹೇಳಿ ಅಲ್ಲಿಗೆ ಬಂದ್ರೆ ನಾವು ಅವರ ಒಂದು ಪ್ರಾಜೆಕ್ಟ್ನ ಸಪರೇಟ್ ಆಗಿ ತಗೊಂಡು ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಡ್ತೀವಿ.
ಸೊ ಬಾಕಾವು ಪ್ರಾಡಕ್ಟ್ಸ್ಗಳು ಕೂಡ ಸಿಗುತ್ತೆ ನಿಮಗೆ.
ಹೌದು.
ಅದ್ರ ಜೊತೆಗೆ ಈಗ ಏನ್ ಎಕ್ಸ್ಪ್ಲೇನ್ ಮಾಡಿದ್ರು ಸರ್, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕರೆ ಮಾಡಿ. Organic chocolates, ಯಾವ್ಯಾವ ಥರ chocolates ಇದೆ?
Organic chocolates HD Kote, ಯಾ, HD ಕೋಟೆಲ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದು.
Okay,
Mysuru chocolates. ನಮ್ಮಲ್ಲಿರೋ ಯೂನಿಕ್ ಫ್ಲೇವರ್ಸ್ ಯಾವ್ದಾದ್ರು ಅಂದ್ರೆ ಬರ್ಡ್ I chilli ಅಂತಿದೆ ನೋಡಿ.
bird eye chilli.
Bird eye chilli, ಜೀರಿಗೆ ಮೆಣಸು ಅಂತ ಹೇಳ್ತಾರೆ.
Okay. ಹ್ಮ್ ಹ್ಮ್ ಹ್ಮ್
ಅದ್ ಬಿಟ್ರೆ ಕಪ್ ಮೆಣಸು, pepper, black pepper.
Okay.
So ಅದ್ರಲ್ಲಿ ಮಾಡಿದೀವಿ. ಮತ್ತೆ coffee infuse with coffee, chocolate infuse with coffee. ಅದ್ ಬಿಟ್ರೆ ಪ್ಲೇನ್ ಚಾಕ್ಲೇಟ್ ಇದೆ, ಲೈಕ್ 40% ಕೊಕೋವಾ.
ಓಕೆ, ಯಾವುದೇ ರೀತಿ ಪ್ರಿಸರ್ವೇಟಿವ್ ಯೂಸ್ ಮಾಡಲ್ಲ ನೀವು?
ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಆಗಲಿ, ವೆಜಿಟೇಬಲ್ ಆಯಿಲ್ ಆಗಲಿ, ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆಗಲಿ, ಇಮ್ಯುಲ್ಸಿಫೈಸ್ ಆಗಲಿ ಯಾವುದು ಯೂಸ್ ಮಾಡಲ್ಲ. ಜಸ್ಟ್ ಕೊಕೋದಲ್ಲಿ ಮಾಡಿರೋಂಥ chocolate.
Cocoa butter.
Yeah, cocoa butter, ಆಮೇಲೆ milk powder, sugar, jaggery, dates powder, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ಸ್ಗೆ different different ingredients. So ಇದೆಲ್ಲ 110 ರುಪೀಸ್.
Price ಎಲ್ಲ ಎಷ್ಟಾಗ್ಬೋದು? ಓಕೆ,
ಸೊ ಇದ್ರದ್ದು ದೊಡ್ಡ ಬಾರ್ ಬರುತ್ತೆ, ಅದು ಬಂದ್ಬಿಟ್ಟು 220 ರುಪೀಸ್.
ನಿಮ್ಮದು ಫೋನ್ ನಂಬರ್ ಹೇಳ್ಬಿಡಿ.
9449167532. ಇದು ವಾಟ್ಸ್ಆ್ಯಪ್ ಮಾಡಿ, ವಾಟ್ಸ್ಆ್ಯಪಲ್ಲಿ ಸಹ ಕಾಲ್ ಮಾಡ್ಬೋದು. ಸೊ ನಿಮಗೆ ಆರ್ಡರ್ಸ್ ಬೇಕಂದ್ರೆ ನಾವು ಕೊರಿಯರ್ ಸರ್ವಿಸ್ ಸಹ ಮಾಡ್ಕೊಡ್ತೀವಿ.
ನೀವು ಇದಕ್ಕೆ ಈ ಗ್ರೂಪ್ಗೆ ಜಾಯ್ನ್ ಆಗ್ಬೋದು ಸ್ಕ್ಯಾನ್ ಮಾಡೋ ಮುಖಾಂತರ. ನಿಮ್ಮ ಸ್ಕ್ರೀನ್ ಮೇಲೆ ಏನು ಕಾಣಿಸ್ತಾ ಇದೆ ಅದಕ್ಕೆ.
ಸೊ ನೆಕ್ಸ್ಟ್ ಯಾವುದೇ ಮೇಳ ಬಂದರೂ ನಿಮ್ಗೊಂದು ನೋಟಿಫಿಕೇಶನ್ ಬರುತ್ತೆ ಆ ಗ್ರೂಪಲ್ಲಿ. Thanks for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಗ್ತಾ ಇರ್ತೀನಿ ಹೊಸ ಜಾಗದಲ್ಲಿ ಹೊಸ ಕಥೆಯೊಂದಿಗೆ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. World of Ashik Gowda signing off. Thank you.